akashavani Hassan. ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಸಿರಿಧಾನ್ಯಗಳ ಮೌಲ್ಯವರ್ಧನೆ ಹಾಗೂ ಮಾರಾಟದಲ್ಲಿನ ಅನುಭವಗಳನ್ನು ಹಂಚಿಕೊಳ್ತಾ ಇದ್ದಾರೆ ನಮ್ಮ ಹೊಳೆನರಸೀಪುರ ತಾಲೂಕಿನ ಬಂಟರತಲಾಳು ಗ್ರಾಮದ ಪ್ರಗತಿಪರ ರೈತ ಮಹಿಳೆ ಎಂ ಕವಿತಾ ಅವರು. ಎಂ ಕವಿತಾ ಅವರು ಮೂಲತಃ ಕೃಷಿಕರು. ಆನಂತರ ತಾವು ಬೆಳೆದಂತಹ ಕೃಷಿ ಪದಾರ್ಥಗಳೇನಿದ್ದಾವೋ ಅದನ್ನ ಸಂಸ್ಕರಣೆ ಹಾಗೂ ಮೌಲ್ಯವರ್ಧನೆಯನ್ನ ಮಾಡುವ ಮೂಲಕ ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯದಾದ್ಯಂತ ಗಮನವನ್ನ ಸೆಳೆದಿರ್ತಕ್ಕಂಥವ್ರು. ಕೃಷಿಕರು ಏನೆಲ್ಲ ಮಾಡಬಹುದು, ಏನೆಲ್ಲ ಅವಕಾಶಗಳಿದ್ದಾವೆ ಅನ್ನುವಂಥದ್ದನ್ನ ಕವಿತಾ ಅವರು ತೋರಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಸಿರಿಧಾನ್ಯಗಳ ಮೌಲ್ಯವರ್ಧನೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಅದನ್ನ ಮಾಡ್ತಾ ಮಾಡ್ತಾನೆ ಒಳ್ಳೆ ಆದಾಯವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ಕೃಷಿಗೆ ಪೂರಕವಾಗಿ ಕೃಷಿಯಿಂದಲೇ ತಮ್ಮ ಬದುಕನ್ನ ಕಟ್ಟಿಕೊಂಡಿರ್ತಕ್ಕಂಥವ್ರು. ಅವರ ಈ ಸಿರಿಧಾನ್ಯಗಳ ಮೌಲ್ಯವರ್ಧನೆ ಹಾಗೂ ಮಾರಾಟದಲ್ಲಿನ ಅನುಭವಗಳು ಹೇಗಿದ್ದಾವೆ, ಏನೆಲ್ಲ ಮೌಲ್ಯವರ್ಧನೆಯನ್ನ ಸಿರಿಧಾನ್ಯಗಳಲ್ಲಿ ಮಾಡ್ತಾರೆ ಅನ್ನುವಂಥ ವಿಚಾರಗಳನ್ನ ನಾವು ಈಗ ಅವರಿಂದಾನೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ಕವಿತಾ ಅವರಿಗೆ, ತಮಗೆ ಅಭಿನಂದನೆಗಳು.
ನಮಸ್ತೆ ಸರ್.
ಯಾಕೆ ಅಂತ ಹೇಳಿದ್ರೆ ಕಳೆದ ವರ್ಷದಲ್ಲಿ can bank ಅತ್ಯುತ್ತಮ ರೈತ ಮಹಿಳೆ ಪ್ರಶಸ್ತಿ ನಿಮ್ದಾಯ್ತು. ಈ ವರ್ಷದಲ್ಲಿ ಉದಯೋನ್ಮುಖ ಕೃಷಿ ಪಂಡಿತ ಪ್ರಶಸ್ತಿ ನಿಮಗೆ ಬಂದಿದೆ. ಹಾಗಾಗಿ ತಮಗೆ ಅಭಿನಂದನೆಗಳು.
ಧನ್ಯವಾದಗಳು ಸರ್.
ಈ ಪ್ರಶಸ್ತಿ ಬಂದಾಗ ಏನ್ ಅನಿಸ್ತು ತಮಗೆ?
ಸರ್, ನಮಗೆ ಕೃಷಿನೇ ಮಾಡಬಾರ್ದು ಅಂತ ಇದ್ದವಳು ನಾನು. ಕೃಷಿ ಮಾಡಿ ನನಗೆ ಈ ಥರ ಒಂದು ಸಿ ಎಮ್ ಹತ್ರ ಆಗಿರ್ಬೋದು, ಈಗ ದೊಡ್ಡ ದೊಡ್ಡ ಅಧಿಕಾರಿಗಳ ಜೊತೆ ದೊಡ್ಡ ದೊಡ್ಡ ವೇದಿಕೆಗಳೆಲ್ಲ ನನಗೆ ಸಿಕ್ಕಿದ್ದಕ್ಕೆ ನಂಗೆ ತುಂಬಾ ಖುಷಿ ಆಯಿತು ಸರ್. ನಾವು ರೈತರಿಗೆ ಯಾವುದೇ ರೀತಿ ಬೆಲೆ ಇಲ್ಲ, ನಮ್ಮನ್ನ ಎಲ್ಲರೂ ಕೀಳ್ಮಟ್ಟದಲ್ಲಿ ನೋಡ್ತಾರೆ ಅಂದ್ಕೊಂಡಿದ್ದು ನನ್ನ ಮನಸ್ಸಿನ ಭಾವನೆಗಳಿಗೆ ಇವಾಗ ಒಂದು ಅರ್ಥ ಸಿಕ್ಕಿದೆ ಸರ್.
ಹಾ ಹಾ ಕಳೆದ ವರ್ಷದಲ್ಲಿ ನಿಮಗೆ ಜಿಲ್ಲಾ ಮಟ್ಟದ ಅತ್ಯುತ್ತಮ ರೈತ ಮಹಿಳೆ ಪ್ರಶಸ್ತಿಯು ಕೂಡ ಬಂದಿತ್ತು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದಿಂದ. ಹಾಗಾಗಿ ಸಾಕಷ್ಟು ಪ್ರಶಸ್ತಿಗಳು ತಮ್ಮನ್ನ ಅರಸಿ ಬಂದಿದೆ. ಮುಂದಿನ ದಿವಸದಲ್ಲಿ ಇನ್ನೂ ನಿಮ್ಮ ಸಾಧನೆ ಹೆಚ್ಚಾಗ್ಲಿ, ಇನ್ನೂ ಹೆಚ್ಚು ಹೆಚ್ಚು ಪ್ರಶಸ್ತಿಗಳು ಬರಲಿ. ರಾಜ್ಯ ಮಟ್ಟದ ಎಲ್ಲಾ ಪ್ರಶಸ್ತಿಗಳು ಕೂಡ ತಮಗೆ ಬಂದಾಗಿದೆ ಕೃಷಿಗೆ ಸಂಬಂಧಪಟ್ಟ ಹಾಗೆ. ಇನ್ನು ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳು ಮುಂದಿನ ದಿವಸಗಳಲ್ಲಿ ತಮ್ಮದಾಗ್ಲಿ ಅಂತ ಹೇಳ್ತಾ ಇವತ್ತು ಈ ಸಿರಿಧಾನ್ಯಗಳ ಮೌಲ್ಯವರ್ಧನೆ ಹಾಗೂ ಮಾರಾಟದಲ್ಲಿನ ತಮ್ಮ ಅನುಭವಗಳನ್ನ ನಮ್ಮ ಕೇಳುಗರೊಂದಿಗೆ ತಾವು ಹಂಚಿಕೊಳ್ಬೇಕು. ತಾವು ಮೂಲತಃ ಕೃಷಿಕರು, ಆಗ್ಲೇ ಹೇಳ್ದಾಗೆ ಕೃಷಿ ಕೂಡ ಬೇಡ ಅಂತ ಅನ್ಕೊಂಡಿದ್ದವರು ಬಹಳ ಆಕಸ್ಮಿಕವಾಗಿ ಕೃಷಿಗೆ ಬಂದು ತಾವು ಕೃಷಿನಲ್ಲೂ ಕೂಡ ತಮ್ಮ ಬದುಕನ್ನ ಕಟ್ಕೊಂಡಂತವ್ರು.
ಹೌದು
ಈ ಸಿರಿಧಾನ್ಯಗಳ ಬಗ್ಗೆ ಮತ್ತೆ ಮೌಲ್ಯವರ್ಧನೆಯ ಬಗ್ಗೆ ಹೇಗೆ ಒಲವು ಮೂಡ್ತು ನಿಮ್ಗೆ?
ಸರ್, ನನಗೆ ಮೌಲ್ಯವರ್ಧನೆ ಅಂದರೆ ಅದ್ರ ಬಗ್ಗೆ ನನಗೇನೂ ಗೊತ್ತೇ ಇಲ್ಲ ಸರ್. ನಾವೇನಿದ್ರು ಕೃಷಿ ಕೃಷಿ ಮಾಡ್ಕೊಂಡು ಅಷ್ಟೇ ನಮ್ಮ ಜೀವನ ಮಾಡ್ತಿದ್ವಿ.
ಹ್ಮ್
ಕೃಷಿನ ನಾವು ಬೆಳೆದಿರೋ ಬೆಳೆನೂ ಕೂಡ ನಾವು ಹೊರಗಡೆ ತಗೊಂಡೋಗಿ ಒಂದು ಒಳ್ಳೆ ಬೆಲೆಗೆ ಯಾವ ಕಡೆ ಮಾರಬೇಕು ಆ ಥರದ್ದೇನೂ ನಮ್ಗೆ ಅದ್ರ ಬಗ್ಗೆ ಏನು ಇದೇ ಇರಲಿಲ್ಲ, ಗೊತ್ತೇ ಇರಲಿಲ್ಲ ಸರ್.
ಗೊತ್ತಿರಲಿಲ್ಲ. ಹ್ಮ್ ಹ್ಮ್
ನಮಗೆ ಒಂದಿನ ಬೇರೆ ತೋಟಕ್ಕೆ ವಿಸಿಟ್ ಬಂದಿದ್ದ ಕೃಷಿ ಇಲಾಖೆ ಅಧಿಕಾರಿಗಳು ಮಧುಸೂದನ್ ಸರ್ ಅಂತ ಇದ್ದಾರೆ, ಮತ್ತು ಸ್ವಪ್ನ ಮೇಡಮ್ ಅಂತ, ಆ ಬೇರೆ ತೋಟಕ್ಕೆ ವಿಸಿಟಿಗೆ ಬಂದು ನಮ್ಮನ್ನು ನೋಡಿ ಅಲ್ಲಿ ನಿಲ್ಸಿದ್ರು ಸರ್ ನಮ್ಮ ತೋಟದ ಹತ್ರ.
ಹ್ಮ್ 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 ಹಾ ಹಾ
ಅವಾಗ ನಾನು ಅವ್ರ ಜೊತೆ, ನನಗೆ ಅವ್ರ ಕೃಷಿ ಇಲಾಖೆಯವರು ಅಂತ ಗೊತ್ತಿಲ್ಲ, ನಾನು ಅಯ್ಯೋ ನೀವೇನು ತಗೊಂಡಿಲ್ವ ಸರ್ಕಾರಿ ಸವಲತ್ತುಗಳನ್ನ ಅಂತ ಕೇಳಿದ್ರು ನನಗವರು.
ಹಾ
ಅವಾಗ ನಾನು ಇಲ್ಲ ಸರ್, ನಮ್ಮಂಥ ಕಷ್ಟಪಡೋರ್ಗೆ ಯಾವುದೂ ಸಿಗಲ್ಲ, ಸುಮ್ಮನೆ ಓಡಾಡ್ಕೊಂಡು ಏನೂ ಮಾಡದೆ ಇರೋರು ಎಲ್ಲ ರೀತಿ ಸೌಲಭ್ಯಗಳನ್ನ ಪಡ್ಕೋತಿದ್ದಾರೆ, ನಮಗೆ ಯಾವುದೇ ರೀತಿ ಸೌಲಭ್ಯ ಸಿಕ್ಕಿಲ್ಲ ಅಂತ ನಾನು ಅವ್ರ ಜೊತೆ ಒಂದು ಸ್ವಲ್ಪ ಬೇಜಾರಾಗೋ ಥರನೇ ಮಾತಾಡಿದೆ.
ಹ್ಮ್ ಹಾ
ಅವ್ರಿಗೆ ನನ್ನ ಬಗ್ಗೆ ಏನನ್ನಿಸ್ತೋ ಗೊತ್ತಿಲ್ಲ.
ಹ್ಮ್
ಮುಂದಿನ ತಿಂಗಳಲ್ಲೇ ನನ್ನನ್ನು ಕೃಷಿ ಇಲಾಖೆಗೆ ಕರೆದ್ರು. ಅವಾಗ ಕರೆದು ಈ ಲಕ್ಷ್ಮಿ ಅಂತ ಈ ಹಾಸನವರೇ ಒಬ್ಬರು ಮೌಲ್ಯವರ್ಧನೆ ಮಾಡೋ ಅಂಥವ್ರೊಬ್ರನ್ನ ಅವರು ಒಂದು ಮೀಟಿಂಗ್ ಇಟ್ಕೊಂಡಿದ್ರು ಸರ್ ಅವತ್ತೊಂದು ಫಂಕ್ಷನು.
ಹಾ
ಆ ಫಂಕ್ಷನ್ ನನ್ನನ್ನು ಕೂಡ ಕರೆದಿದ್ರು.
ಹ್ಮ್ ಹ್ಮ್
ಅವಾಗ ನನಗೆ ಅಲ್ಲೇ ನಮ್ಮ ಕೃಷಿನ ನೋಡಿ ನನಗೆ ತಾಲೂಕು ಮಟ್ಟದ ಪ್ರಶಸ್ತಿ ಕೂಡ ಅವತ್ತೇ ಬಂದಿತ್ತು. ಅವತ್ತೇ ಇದು ಮಾಡೋಕ್ಕೆ ಅಂತ ಕರೆದಿದ್ರು ನನ್ನ.
ಹ್ಮ್ ಹ್ಮ್
ಅವಾಗ ನಾನು ಅವರು ಲಕ್ಷ್ಮಿ ಏನವ್ರು ಮಾತಾಡ್ತಿರೋದು ನೋಡಿ ನಾವು ಯಾಕೆ ನಾವು ಬೆಳೆದಿರೋ ಬೆಳೆಗಳನ್ನೇ ಮೌಲ್ಯವರ್ಧನೆ ಮಾಡಬಾರ್ದು ಅಂತ ಅಲ್ಲಿ ಕುತ್ಕೊಂಡು ಯೋಚನೆ ಮಾಡಿದೆ. ಯೋಚನೆ ಮಾಡಿ ಮನೆಗೆ ಬಂದು ಮತ್ತೆ ನಾನು ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಫೋನ್ ಮಾಡಿದೆ, ಸರ್ ನಾವು ಆ ಥರ ಮಾಡಿದ್ರೆ ಹೆಂಗಿರುತ್ತೆ ಅಂತ.
ಹ್ಮ್
ಮಾಡಿ ಅಂತ ಹೇಳಿದ್ರು ಸರ್. ಮಾಡಿ ನಾನು ಸ್ಟಾರ್ಟ್ ಮಾಡಿದಾಗ ಎಲ್ಲ ನಗಕ್ಕೆ ಶುರು ಮಾಡಿದ್ರು, ಇವಳಿಗೆ ಇದೊಂದು ಬಾಕಿ ಇತ್ತು, ಎಲ್ಲ ಮಾಡಿ ಇದೊಂದು ಬಾಕಿ ಇತ್ತ ಅಂತ ಕೇಳ್ತಿದ್ರು.
ಹ್ಮ್
ಅವಾಗ ನಾನು ಮತ್ತೆ ಸರ್ ಫೋನ್ ಮಾಡಿದೆ, ಸರ್ ಹಿಂಗೆಲ್ಲ ಮಾತಾಡ್ತಿದ್ದಾರೆ ಏನು ಮಾಡಲಿ ನಾನು ಅಂತ.
ಹ್ಮ್
ಏನಿಲ್ಲ, ನೀವು ಮುಂದಿನ ಹೆಜ್ಜೆ ಹಾಕಿ, ಮುಂದೆ ಒಳ್ಳೇದಾಗುತ್ತೆ ನಿಮಗೆ, ಯಾರ ಬಗ್ಗೆನೂ ನೀವು ತಲೆ ಕೆಡಿಸ್ಕೋಬೇಡಿ, ಅದರಲ್ಲೂ ನೀವು ತೋಟದಲ್ಲಿ ನಿಮ್ಮ ಮನೆ ಇರೋದ್ರಿಂದ ನೀವು ಏನು ಮಾಡಿದ್ರು ಯಾರು ಆ ಥರ ನೀವು ಮಾಡಿದ್ರೆ ನಿಮ್ಗೆ ಯಾರು ಆ ಬೈಯೋದು ನಿಮಗೆ ಕೇಳಿಸಲ್ಲ, ನೀವು ಶುರು ಮಾಡಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆವಾಗ ನಾನೊಂದು ಐದು ಕೆ ಜಿ ಉಪ್ಪಿನಕಾಯಿಂದ ಶುರು ಮಾಡಿದೆ ಸರ್ ಅಷ್ಟೇ.
ಹ್ಮ್
ನಾನು ಅದೇ ಒಂದು ಪ್ರಾಡಕ್ಟಿಂದನೇ ಶುರು ಮಾಡಿದ್ದು.
ಹ್ಮ್ ಹ್ಮ್
ಇವಾಗ ನಮ್ಮದು ಇಪ್ಪತ್ನಾಲ್ಕು ರೀತಿಯ ಪ್ರಾಡಕ್ಟ್ಗಳಿದೆ ಸರ್ ನಮ್ಮದು.
ಏನೇನು ಪ್ರಾಡಕ್ಟ್ಗಳ ಮೌಲ್ಯವರ್ಧನೆ ಮಾಡ್ತಾ ಇದ್ದೀರಿ?
ಸರ್ ನಾವು ನಮ್ಮ ತೋಟದಲ್ಲಿ ಬೆಳೆದಿರೋ ಅಂಥ ಈರುಳ್ಳಿಕಾಯಿ ಇಂದ ಉಪ್ಪಿನಕಾಯಿ ಮಾಡ್ತೀವಿ, ನಿಂಬೆಯಿಂದ ಉಪ್ಪಿನಕಾಯಿ ಮಾಡ್ತಿದ್ವಿ, ಮಾವಿನಕಾಯಿಯಿಂದ ಉಪ್ಪಿನಕಾಯಿ ಮಾಡ್ತಿದ್ದೀವಿ, ಮತ್ತು ಇದು ಬಾಳೆ ದಿಂಡಿನಿಂದನೂ ಕೂಡ ಉಪ್ಪಿನಕಾಯಿ ಮಾಡ್ತಿದ್ದೀವಿ ಸರ್.
ಹಾ ಹಾ ಹ್ಮ್ ಹ್ಮ್ ಹಾ
ಆಮೇಲೆ ಹುಣಸೆ ಹಣ್ಣು ಸೀಸನಲ್ಲಿ ಹುಣಸೆ ಹಣ್ಣದು ಉಪ್ಪಿನಕಾಯಿ ಮಾಡ್ತಿದ್ದೀವಿ.
ಹ್ಮ್
ಆಮೇಲೆ ಅಣಬೆ ನಮ್ಮ ಫ್ರೆಂಡ್ ಒಬ್ಬರು ಮಂಜುಳಾ ಅಂತ ಆಲೂರವ್ರು ಬೆಳೀತಿದ್ದಾರೆ, ಅವ್ರ ಕಡೆಯಿಂದ ನಾನು ಅವ್ರ ಅಣಬೆ ತಗೊಂಡು ಅಣಬೆ ಉಪ್ಪಿನಕಾಯಿ ಕೂಡ ಮಾಡ್ತಿದ್ದೀವಿ.
ಹ್ಮ್ ಹ್ಮ್
ಹಿಂಗೆ ಅಣಬೆಯಲ್ಲಿ ಉಪ್ಪಿನಕಾಯಿ ಎಲ್ಲ ಥರ ಉಪ್ಪಿನಕಾಯಿ ಒಂದು ನಾಲ್ಕೈದು ವೆರೈಟಿ ಉಪ್ಪಿನಕಾಯಿ ಮಾಡ್ತಿದ್ದೀವಿ.
ಹ್ಮ್
ಜೊತೆಗೆ ನಾವು ರಾಗಿ ಬೆಳಿತೀವಿ, ರಾಗಿಯಿಂದ ರಾಗಿ ಹಿಟ್ಟನ್ನು ಪ್ಯಾಕೆಟ್ ಮಾಡಿ ಮಾರ್ತೀವಿ.
ಹ್ಮ್ ಹ್ಮ್
ಆಮೇಲೆ ರೊಟ್ಟಿಗಳನ್ನ ಮಾಡಿ ಹೋಟ್ಲಿಗೆ ಕೊಡ್ತಿದ್ದೀವಿ, ರಾಗಿ ಹಪ್ಪಳಗಳು ಮಾಡ್ತಿದ್ದೀವಿ, ರಾಗಿ ಇದು ಮಾಲ್ಟ್ ಪೌಡ್ರ್ ಮಾಡ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಭತ್ತ ಬೆಳೆದ್ರೆ ಭತ್ತದಿಂದನೇ ಅಕ್ಕಿ ತರಿ ಮಾಡ್ತಿದ್ದೀವಿ, ಇಡ್ಲಿ ತರಿನ ಅದರ ಉಪ್ಪಿಟ್ಟು ತರಿ ಮಾಡ್ತಿದ್ದೀವಿ, ದೋಸೆ ಮಿಕ್ಸ್ ಮಾಡ್ತಿದ್ದೀವಿ, ಅಕ್ಕಿ ರೊಟ್ಟಿಗಳನ್ನ ಮಾಡಿ ಹೋಟ್ಲಿಗೆ ಕೊಡ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಾವು ಬೇರೆ ಬೇರೆ ಕಡೆ ಎಲ್ಲ ಸ್ಟಾಲ್ ಮಾಡಿದಾಗ ರೊಟ್ಟಿಗಳನ್ನ ಮಾಡಿ ಮಾರಾಟ ಮಾಡ್ತಿದ್ದೀವಿ.
ಹೌದು. ಹ್ಮ್
ಹೀಗೆ ನಾವು ಏನು ಬೆಳಿತೀವಿ ಅದರಲ್ಲೇ ಆದಷ್ಟು ಮಟ್ಟಿಗೆ ಎಲ್ಲ ಮೌಲ್ಯವರ್ಧನೆ ಮಾಡಿ ನಾವು ಏನು ರೇಟಿಗೆ ಮಾರ್ತಿದ್ದೋ ಅದನ್ನು ನಾವು ಈಗ ಡಬಲ್ ಮಾಡ್ಕೊಂಡು ಅದರಿಂದ ನಾವು ಖುಷಿಯಾಗಿದ್ದೀವಿ ಸರ್.
ಹಾ ಹಾ.
ಹ್ಞೂ
ಈಗ ಸಾಮಾನ್ಯವಾಗಿ ನಾವು ಏನ್ ಬೆಳಿತೀವೋ ಅದನ್ನ ಮೌಲ್ಯವರ್ಧನೆಯನ್ನ ಮಾಡ್ತೀವಿ, ಅದನ್ನ ಮನೆಯಲ್ಲೂ ಕೂಡ ಮಾಡ್ಕೊಳ್ತೀವಿ, ಜೊತೆಗೆ ನಮಗೆ ಸಮಯ ಇತ್ತು ಅಂತ ಹೇಳಿದ್ರೆ ಮಾರಾಟಕ್ಕೂ ಕೂಡ ಮಾಡ್ತೀವಿ.
ಹಾಂ, ಮಾರಾಟ ಕೂಡ. ಹ್ಞೂ ಹ್ಞೂ
ಈ ಸಿರಿಧಾನ್ಯಗಳ ಬಗ್ಗೆ ಮೌಲ್ಯವರ್ಧನೆಯನ್ನ ಮಾಡಬಹುದು ಅಂತ ಹೇಳಿ ನಿಮಗೆ ಯಾಕೆ ಅನ್ನಿಸ್ತು?
ಸರ್, ನನಗೆ ಸಿರಿಧಾನ್ಯದ ಬಗ್ಗೆ ಯಾವುದೇ ರೀತಿ ಒಲವು ಇರಲಿಲ್ಲ, ಅದ್ರ ಬಗ್ಗೆ ಮಾಹಿತಿನೂ ಇರಲಿಲ್ಲ ಸರ್.
ಹ್ಮ್
ನಮ್ಮ ಕೃಷಿ ಇಲಾಖೆಯವರು ಸಿರಿಧಾನ್ಯಗಳ ಬಗ್ಗೆ ನನಗೆ ಮಾಹಿತಿ ಕೊಟ್ಟರು.
ಹ್ಮ್
K V K Kandle Hassan Shivashankar sir ಅವರು ಅದರ ಬಗ್ಗೆ ಏನೇನು ಮಾಡ್ಬೋದು, ಅದರಲ್ಲಿ ಏನೇನಿದೆ ಅಂಶಗಳು, ಅದನ್ನ ಯಾವ್ಯಾವ ರೀತಿ ನಾವು ಮೌಲ್ಯವರ್ಧನೆ ಮಾಡ್ಬೋದು, ಯಾವ ರೀತಿ ಪ್ಯಾಕೆಟ್ ಮಾಡಬೇಕು, ಮಾರ್ಕೆಟಿಂಗ್ ಯಾವ ಥರ ಮಾಡೋದು ಅನ್ನೋದನ್ನೆಲ್ಲ ಕೆ ವಿ ಕೆ ಹಾಸನ್ ಕಂದ್ಲಿ ಅವರು ಶಿವಶಂಕರ್ ಸರ್ ನನಗೆಲ್ಲ ರೀತಿ ಮಾಹಿತಿ ಕೊಟ್ಟಿದ್ದಾರೆ ಸರ್.
ಹ್ಮ್ ಹಾ ಹಾ
ಆದ್ದರಿಂದ ನಾನು ಈ ನವಣೆ ಅಕ್ಕಿಯಿಂದ ನವಣೆದು ಹೋಳಿಗೆ ಮಾಡ್ತಿದ್ದೀವಿ, ಕಜ್ಜಾಯ ಮಾಡ್ತಿದ್ದೀವಿ, ಆಮೇಲೆ ಲಡ್ಡುಗಳು ಮಾಡ್ತಿದ್ದೀವಿ, ಸಿ ಎಮ್ ಆಲ್ಟ್ ಪೌಡ್ರು ಮಾಡ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈ ಥರ ಎಲ್ಲ ಸಾಮೆಯಿಂದನೂ ಕೂಡ ಲಡ್ಡು ಮಾಡ್ತಿದ್ದೀವಿ, ಹೋಳಿಗೆ ಮಾಡ್ತಿದ್ದೀವಿ, ಚಕ್ಲಿ ಮಾಡ್ತೀವಿ, ನಿಪ್ಪಟ್ಟು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಎಲ್ಲ ಸಿರಿಧಾನ್ಯಗಳಲ್ಲೂ ಕೂಡ ಬೇರೆ ಬೇರೆ ಥರ ಉತ್ಪನ್ನಗಳನ್ನ ಮಾಡಿ ಒಂದು ಒಳ್ಳೆ ಬೆಲೆಗೆ ಮಾರಾಟ ಮಾಡ್ತಿದ್ದೀವಿ. ಒಳ್ಳೆ ರೀತಿನಲ್ಲೂ ಕೂಡ ನಾವು ಅದನ್ನು ಮಾಡ್ಕೊಡ್ತಿದ್ದೀವಿ ಸರ್ ಗ್ರಾಹಕರಿಗೆ.
ಹಾ ಹಾ.
ಹ್ಞೂ
ಈಗ ಇದಕ್ಕೆ ತರಬೇತಿ ಅಂತ ಯಾರು ಪಡ್ಕೊಂಡ್ರ ನೀವು?
ಕೆ ವಿ ಕೆಯಿಂದನೇ ಪಡ್ಕೊಂಡಿದ್ದೀನಿ ಸರ್.
ಹಾ, ಎಷ್ಟು ದಿವಸದ ತರಬೇತಿ?
ಶಿವಶಂಕರ್ ಸರ್ ಸರ್ ನನಗೆ ಹದಿನೈದು ದಿನ ತರಬೇತಿ ಕೊಟ್ಟಿದ್ದಾರೆ, ಶಿವಶಂಕರ್ ಸರೇ ಕೊಟ್ಟಿರ್ತಾರೆ.
ಹಾ ಹಾ. ಅವರೇ ಕೊಟ್ಟಿದ್ದು.
ಹ್ಞೂ
ಹಾ, ಅನಂತರನೂ ಕೂಡ ಅವ್ರ ಜೊತೆ ಸಂಪರ್ಕದಲ್ಲಿ ಇದ್ಕೊಂಡು.
ಇದ್ದೀವಿ ಸರ್. ಇವಾಗಲೂ ಕೂಡ ನಾವು ಏನೇ ಮಾಡಬೇಕು ಅಂದರೂ ನಾನು ಕೃಷಿ ಇಲಾಖೆಯವರಾಗಿರ್ಬೋದು, ಕೆ ವಿ ಕೆಯವರಾಗಿರ್ಬೋದು, ಅಂಥವ್ರ ಜೊತೆ ನಾನು ಮಾತಾಡಿ ಅವರು ಏನು ಸಲಹೆ ಕೊಡ್ತಾರೆ ಅವ್ರ ಸಲಹೆ ಮೇರೆಗೆ ನಾನು ಎಲ್ಲ ಮಾಡ್ತಿದ್ದೀನಿ ಸರ್ ನಾನು.
ಹ್ಮ್ ಹ್ಮ್ ಹಾ ಹಾ. ಈಗ ಹೋಳಿಗೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು, ಒಂದು ಬೇಳೆಯಿಂದ ಮಾಡ್ತಾರೆ ಅಥವಾ ಕೊಬ್ಬರಿಯಿಂದ ಮಾಡೋ ಅಂಥದ್ದನ್ನು ನಾವು ನೋಡಿದ್ದೇವೆ.
ಹ್ಞೂ ಹ್ಞೂ
ಈ ಹೋಳಿಗೆನ ನವಣೆಲ್ಲೂ ಕೂಡ ಮಾಡಬಹುದು ಅಥವಾ ಸಾವೆಲ್ಲೂ ಕೂಡ ಮಾಡಬಹುದು ಅಂತ ಹೇಳಿ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಅದೇ ಕೆ ವಿ ಕೆ ಕಂದ್ಲಿಯವರೇ ಸರ್ ನಮ್ಗೆ ತಿಳಿಸ್ಕೊಟ್ಟಿರೋದು ಹಾಂ,
ಹಾ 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 ಅವರೇ ತಿಳಿಸ್ಕೊಟ್ರು ಇದನ್ನು ಕೂಡ ಮಾಡಬಹುದು ಅಂತ ಹೇಳಿ.
ಹೌದು, ಮಾಡ್ಬೋದು ಅಂತ. ನಾವು ಹೋಳಿಗೆಗಳನ್ನ ಮಾಡಿ ಒಂದು ಹತ್ತು ರೂಪಾಯಿಗೆ ಮಾರಾಟ ಮಾಡ್ತಿದ್ವಿ ಸರ್, ಮಾಮೂಲಿ ಮೈದಾ ಹಿಟ್ಟಲ್ಲಿ ಮಾಡೋದನ್ನ.
ಹಾ ಹಾ
ಅದು ಇವಾಗ ಎಲ್ಲರೂ ಆರೋಗ್ಯದ ಕಡೆ ಜಾಸ್ತಿ ಗಮನ ಹರಿಸೋದ್ರಿಂದ ಈಗ ಸಿರಿಧಾನ್ಯಗಳು ಅಂದಮೇಲೆ ಎಲ್ಲರಿಗೂ ಒಲವು ಜಾಸ್ತಿ ಆಗಿದೆ.
ಹಾ ಹ್ಮ್
ಅದರಿಂದ ಶಿವಶಂಕರ್ ಸರ್ ಇದ್ರಲ್ಲಿ ಸಿರಿಧಾನ್ಯಗಳಲ್ಲಿ ಮಾಡಿ ಆರೋಗ್ಯಕ್ಕೂ ಒಳ್ಳೆಯದು, ನಿಮ್ಗೊಂದು ಒಳ್ಳೆ ಬೆಲೆನೂ ಸಿಗುತ್ತೆ ಅಂತೇಳಿ ನಮ್ಗೆ ಮಾಹಿತಿ ಕೊಟ್ಟರು ಸರ್.
ಹ್ಮ್ ಹ್ಮ್
ಅದೇ ಪ್ರಕಾರ ನಾವು ಮಾಡ್ತಿದ್ದೀವಿ.
ಹಾ. ಈಗ ನವಣೆಯಿಂದ ಅಥವಾ ಯಾವುದೇ ಸಿರಿಧಾನ್ಯವನ್ನ ಬಳಕೆ ಮಾಡ್ಕೊಂಡು ಹೋಳಿಗೆ ಮಾಡೋ ಅಂಥದ್ದು ಹೇಗೆ ಅಂತ ಹೇಳ್ಕೊಡಿ.
ಹ್ಞೂ ನವಣೆನ ನೆನೆಸ್ತೀವಿ, ನೆನೆಸ್ಬಿಟ್ಟು ನೆರಳಲ್ಲಿ ಒಣಗಿಸಿ ಅದನ್ನ ಪೌಡ್ರು ಮಾಡಿ, ಈಗ ನಾವು ಮೈದಾ ಹಿಟ್ಟಲ್ಲಿ ನಾವು ಕಣಕ ಮಾಡ್ಕೋಬೇಕು ಅಂದ್ರೆ ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಡ್ತಿದ್ವಿ.
ಹ್ಮ್ ಹ್ಮ್ ಹೌದು.
ಇದಕ್ಕೆ ಜಾಸ್ತಿ ಟೈಮ್ ಕಲಸಿಡ್ಬೇಕಾಗುತ್ತೆ ಸರ್.
ಹ್ಮ್
ಇದಕ್ಕೆ ಒಂದು ಗಂಟೆ ಎರಡು ಗಂಟೆ ಕಲಸಿಟ್ಟು ಮಾಮೂಲಿ ನಾವು ಹಿಟ್ಟು ಹಾಕೊಂಡು ಅದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ, ಅರಿಶಿನ ಹಾಕಿ ಎಣ್ಣೆ ಹಾಕಿ ಕಲಸಿ ಒಂದು ಮೀಡಿಯಮ್ ಇದ್ರಲ್ಲಿ ಕಲಸಿಡ್ತೀವಿ.
ಹ್ಮ್
ಚಪಾತಿ ಅಷ್ಟು ಗಟ್ಟಿ ಕಲಸಲ್ಲ, ತೆಳ್ಳಗೆ ಒಂದು ಸ್ವಲ್ಪ ಕಲಸಿಟ್ಟಿರ್ತೀವಿ.
ಹ್ಮ್ ಹ್ಮ್
ಆಮೇಲೆ ಮಾಮೂಲಿ ನಾವು ಹೋಳಿಗೆಗೆ ಯಾವ ಥರ ಹೂರಣ ಬೇಕಿದ್ರೂ ಮಾಡ್ಕೋಬೋದು ಸರ್.
ಹಾ
ನಾವು ನಮ್ಮ ತೋಟದಲ್ಲಿ ಬೆಳೆದಿರೋಂಥ ಅಂಜೂರದ್ದು ಹೋಳಿಗೆ ಮಾಡ್ತಿದ್ದೀವಿ.
ಓಹೋ
ನವಣೆ ಹಿಟ್ಟಿಗೆ ಅಂಜೂರದ್ದು ಪಲ್ಪ್ ಹಾಕಿ ಹೋಳಿಗೆ ಮಾಡ್ತಿದ್ದೀವಿ.
ಹಾ ಹಾ
ಆಮೇಲೆ ಪಪ್ಪಾಯಿದು ಮಾಡ್ತಿದ್ದೀವಿ, ಕ್ಯಾರೆಟ್ ಹೋಳಿಗೆ ಮಾಡ್ತಿದ್ದೀವಿ.
ಹ್ಮ್ ಹ್ಮ್
ಮೇಲ್ಗಡೆ ಕಣಕ ಬಂದು ಮಿಲೆಟ್ಸ್ದಾಗಿರುತ್ತೆ, ಒಳಗಡೆ ಹಾಂ ಸಾವೆ ಆಗ್ಬೋದು, ಕೊರಲೆ ಆಗ್ಬೋದು, ಯಾವ್ದಾದ್ರು ಮಿಲೆಟ್ಸ್ ಪೌಡ್ರ್ ಇರುತ್ತೆ.
ಹಾ, ಯಾವುದೇ ನವಣೆ ಆಗ್ಬೋದು ಸಾವೆ ಆಗ್ಬೋದು. ಹಾ ಹಾ
ಒಳಗಡೆ ಕಣಕ ಅವ್ರು ಯಾವ್ದು ಕೇಳ್ತಾರೆ ಅದು ಮಾಡ್ತಿದ್ವಿ ಸರ್. ನಾವು ಮೈಸೂರು ಎಕ್ಸಿಬಿಷನಲ್ಲಿ ನಾನು ಸ್ಟಾಲ್ ಹಾಕಿದೆ ಸರ್.
ಹಾ ಹಾ ಹಾ
ನಮ್ಮ ಜಿಲ್ಲಾ ಪಂಚಾಯತಿಯವರು ಉಚಿತವಾಗಿ ಸ್ಟಾಲ್ ಕೊಡಿಸಿದ್ರು.
ಹ್ಮ್ ಹಾ
ಆದರೆ ಒಂದು ತಿಂಗಳು ಸ್ಟಾಲ್ ಮಾಡಿದೆ ನಾನಲ್ಲಿ.
ಹ್ಮ್
ಒಂದು ದಿನಕ್ಕೆ ಒಂದು ಥರ ಪ್ರಾಡಕ್ಟು ಹೋಳಿಗೆ ಮಾಡಿದ್ವಿ ಸರ್ ನಾವು.
ಹಾ ಹಾ
ಒಂದಿನ ಅಂಜೂರದ ಹೋಳಿಗೆ, ಒಂದಿನ ಖರ್ಜೂರದ ಹೋಳಿಗೆ, ಒಂದಿನ ಪಪ್ಪಾಯ ಹೋಳಿಗೆ, ಕ್ಯಾರೆಟ್ ಹೋಳಿಗೆ, ಈ ಥರ ಎಲ್ಲ ಫ್ರೂಟ್ಸ್ಗಳಲ್ಲಾಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅವ್ರು ಏನು ಕೇಳ್ತಾರೆ ಅದನ್ನೇ ಮಾಡಿದ್ದೀವಿ ಸರ್.
ಹಾ ಹಾ ಈಗ ಹಣ್ಣಿನ ಹೂರಣವನ್ನ ಮಾಡೋ ಅಂಥದ್ದು ಹೇಗೆ?
ಸರ್ ಈಗ ನಾವು ಯಾವ ಹಣ್ಣು ಪಪ್ಪಾಯ ತಗೋತೀವ, ಪಪ್ಪಾಯ ಅಂದರೆ ಚೆನ್ನಾಗಿ ಅಳಗಿರೋ ಅಂತ ಹಣ್ಣು ತಗೊಂಡು ಸ್ಮ್ಯಾಶ್ ಮಾಡಿ, ಸಾಮಾನ್ಯ ಮಿಕ್ಸಿನ ಉಪಯೋಗಿಸೋದು ಕಡಿಮೆ, ಕಲ್ಲಲ್ಲೇ ಹೊರಗಡೆ ಹೋದಾಗಷ್ಟೇ ಮಿಕ್ಸಿ ಉಪಯೋಗಿಸ್ತೀವಿ ನಾವು.
ಹ್ಮ್
ಮನೆಯಲ್ಲೇ ಮಾಡ್ಕೊಡೋದನ್ನ ಕಲ್ಲಲ್ಲೇ ರುಬ್ಬಿ ಮಾಡ್ತೀವಿ ನಾವು.
ಹ್ಮ್
ಕಲ್ಲಲ್ಲಿ ರುಬ್ಬಿ ಒಂದು ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ಥರ ಚೆನ್ನಾಗಿ ಡ್ರೈ ಮಾಡಬೇಕು ಸರ್ ಒಲೆ ಮೇಲಿಟ್ಟು.
ಡ್ರೈ ಮಾಡಬೇಕು. ಹಾ
ಅದಾದಮೇಲೆ ಒಂದು ಅದು ಅದಕ್ಕೆ ಬಂದಮೇಲೆ ಅದಕ್ಕೆ ಏಲಕ್ಕಿ ಪೌಡ್ರು, ಸ್ವಲ್ಪ ಗಸಗಸೆ, ಚಿರೋಟಿ ರವೆ ಮಿಕ್ಸ್ ಮಾಡಿ ಮಾಮೂಲಿ ಹೂರಣ ರೆಡಿ ಮಾಡ್ಕೊಂಡು ನಾವು ಮಾಮೂಲಿ ಹೇಗೆ ಒಬ್ಬಟ್ಟು ತರ್ತೀವೋ ಅದನ್ನು ಬಾಳೆ ಎಲೆಲ್ಲ ಹಾಕೊಂಡು ತರ್ತೀವಿ ಸರ್ ನಾವು.
ಹ್ಮ್ ಬೆಲ್ಲ ಹಾಕಲ್ವಾ ಅದಕ್ಕೆ?
ಬೆಲ್ಲ ಹಾಕ್ತೀವಿ ಸರ್.
ಬೆಲ್ಲ ಹಾಕ್ಬೇಕು.
ಹ್ಞೂ ಬೆಲ್ಲನ ಎಳೆ ಪಾಕ ತಕ್ಕೋಬೇಕು ಸರ್.
ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಬೇಕು.
ಅದಕ್ಕೆ ಈ ಫ್ರೂಟ್ಸ್ಗಳು ಮಾಡಿದ್ರೆ ಒಂದು ಸ್ವಲ್ಪ ಗಟ್ಟಿ ಪಾಕ ತೆಕ್ಕೋಬೇಕಾಗುತ್ತೆ, ಕಡು ಪಾಕ ಅಂತ ಹೇಳ್ತೀವಿ ಅದಕ್ಕೆ.
ಹಾ ಹ್ಮ್ ಹ್ಮ್ ಹೌದು.
ಅದಕ್ಕೆ ಬೆಲ್ಲದಲ್ಲಿ ಕಡುಪಾಕ ತಕ್ಕೊಂಡು ಹಣ್ಣಿಂದು ನಾವು ಏನು ತಿರುಳು ತೆಕ್ಕೊಂಡಿರ್ತೀವಿ ಅದನ್ನು ರುಬ್ಬಿ ಅದನ್ನ ಬೇರೆ ಸೆಪ್ರೇಟಾಗಿ ಹುರಿದು ಆಮೇಲೆ ಈ ಪಾಕ ರೆಡಿ ಇರೋದಕ್ಕೆ ಅದನ್ನು ಮಿಶ್ರಣ ಮಾಡಿ ಮಾಮೂಲಿ ಹೋಳಿಗೆ ಮಾಡ್ತೀವಿ ಸರ್.
ಹಾ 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 ಈಗ ನವಣೆ ಆಗ್ಲಿ ಸಾವೆ ಆಗ್ಲಿ ಅದರ ಹಿಟ್ಟು ಚೆನ್ನಾಗಿ ಅಂಟುತ್ತ ಗೋಧಿ ಹಿಟ್ಟಿನ ತರ ಅಥವಾ ಮೈದಾ ಹಿಟ್ಟಿನ ತರ?
ಹ್ಞೂ ಹ್ಞೂ ಸರ್ ಸ್ವಲ್ಪ ನೆನೆ ಇಡಬೇಕು ಜಾಸ್ತಿ, ಅದ್ರ ಜೊತೆಗೆ ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ಹಾ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ
ಇಲ್ಲ ಅಂದ್ರೆ ಸ್ವಲ್ಪ ಅಂಟೋದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ.
ಅದು ತೊಟ್ಟಕ್ಕೆ ಹೋದಾಗ ಸರಿಯಾಗಿ ಅನ್ಸಲ್ಲ, ಕಿತ್ತೋಗ್ಬಿಡುತ್ತೆ.
ಹಾ ಹಾ
ಹಾಗಾಗಿ ನಾವು ಒಂದು ಗ್ಲಾಸು ನವಣೆ ಹಿಟ್ಟು ಅಥವಾ ಸಾಮೆ ಯಾವುದೇ ಸಿರಿಧಾನ್ಯದ ಹಿಟ್ಟು ತಗೊಂಡ್ರೆ ನಾವು ಒಂದು ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು ತಗೋತೀವಿ ಸರ್.
ಹ್ಮ್ ಹಾ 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 ಹಾ
ಮೈದಾ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂಥೇಳಿ ಗೋಧಿ ಅದು ಒಂದು ಸಿರಿಧಾನ್ಯನೇ ಅಲ್ವಾ ಸರ್, ಹಾಗಾಗಿ ಗೋಧಿ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀವಿ.
ಹಾ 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 ಹೋಳಿಗೆ ಹೇಗಿರುತ್ತೆ ಅದರ ರುಚಿ?
ಚೆನ್ನಾಗಿದೆ ಅಂತ ಗ್ರಾಹಕರೆಲ್ಲ ಹೇಳಿದ್ದಾರೆ ಸರ್.
ಹಾ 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 ಈಗ ಮನೆಯಲ್ಲೂ ಕೂಡ ಮಾಡ್ಕೊಡ್ತೀರಾ ಅಥವಾ ಹೊರಗಡೆ ಹೋದಾಗ ಮಾತ್ರ ಮಾಡ್ಕೊಡ್ತೀರಾ?
ಹ್ಞೂ ಮನೇಲೂ ಮಾಡ್ತೀವಿ ಸರ್, ಮನೆಗೂ ನಮ್ಗೆ ಆರ್ಡ್ರ್ ಕೊಡ್ತಾರೆ.
ಹಾ ಹಾ
ಅಲ್ಲಿ ತಿಂದಿರೋರು ಫೋನ್ ಮಾಡಿ ನಮ್ಗೆ ಹೇಳ್ತಾರೆ ಸರ್ ನಮ್ಗೆ ಇಷ್ಟು ಬೇಕು ಅಂತ.
ಹ್ಮ್ ಹಾ ಹಾ
ನಾವು ಲಾರ್ಜ್ ಸ್ಕೇಲಲ್ಲೂ ಮಾಡ್ತಿದ್ದೀವಿ, ಕಡಿಮೆ ಪ್ರಮಾಣದಲ್ಲಿ ಕೇಳಿದ್ರೆ ಅವ್ರಿಗೂ ಕೂಡ ಹತ್ತರಿಂದ ಮೇಲ್ಪಟ್ಟು ಕೇಳಿದವ್ರಿಗೆಲ್ಲ ಮಾಡ್ಕೊಡ್ತಿದ್ದೀವಿ ಸರ್.
ಹಾ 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 ಈ ನವಣೆಯಲ್ಲಿ ಕಜ್ಜಾಯವನ್ನು ಕೂಡ ನೀವು ಮಾಡ್ತೀರಾ?
ಹ್ಞೂ ಹೌದು
ಹೇಗೆ ಕಜ್ಜಾಯವನ್ನು ಮಾಡೋ ಅಂಥದ್ದು?
ಸರ್. ಇದನ್ನು ನಾವು ಮಾಮೂಲಿ ಅಕ್ಕಿ ಆದರೆ ಒಂದು ಮೂರು ದಿನ ನೆನೆಸ್ತೀವಿ ಸರ್, ಒಂದು ದಿನ ನೆನೆಸ್ತೀವಿ, ಮತ್ತೆ ನೀರು ಚೆಲ್ತೀವಿ, ಆ ಥರ ಇದನ್ನು ಅದೇ ಪ್ರೊಸೀಜರಲ್ಲಿ ಮಾಡ್ತಿದ್ದೀವಿ.
ಹ್ಮ್ ಹಾ
ಆಮೇಲೆ ನಾವು ಮಿಕ್ಸಿಲಾಗಿರ್ಬೋದು, ಕಲ್ಲಲ್ಲಾಗಿರ್ಬೋದು ಅಥವಾ ಗಿರಣಿಲಾಗಿರ್ಬೋದು ಮಾಮೂಲಿ ಪುಡಿ ಮಾಡಿಸ್ಕೊಂಡು ಬಂದು ಸ್ವಲ್ಪ ಒದ್ದೆ ಇರೋ ಥರ ಕಜ್ಜಾಯಕ್ಕೆ ನಾವು ಯಾವ ಪ್ರೊಸೀಜರಲ್ಲಿ ಮಾಡ್ತಿದ್ವಿ ಅದೇ ಪ್ರೊಸೀಜರಲ್ಲಿ ಮಾಡಿ ಕಜ್ಜಾಯ ನಾವು ಯಾವ ಥರ ಮಾಡ್ತೀವಿ ಅಂದರೆ ಇದು ಹಿಟ್ಟು ಚೇಂಜ್ ಆಗುತ್ತೆ ಸರ್.
ಹ್ಮ್ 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 ಚೇಂಜ್ ಆಗುತ್ತೆ.
ಇದು ಸ್ವಲ್ಪ ಹಾರ್ಡಾಗಿ ಬರುತ್ತೆ ಸರ್, ಅಷ್ಟು ಸಾಫ್ಟಾಗಿ ಬರಲ್ಲ.
ಹಾ
ಕೆಲವರು ಬಾಳೆಹಣ್ಣು ಮಿಕ್ಸ್ ಮಾಡಿ ಸಾಫ್ಟಾಗಿ ಮಾಡಿಕೊಡಿ ಅಂತ ಕೇಳ್ತಾರೆ, ಕೆಲವರು ಹಾರ್ಡಾಗಿದ್ರೂ ಪರವಾಗಿಲ್ಲ ಮಿಕ್ಸ್ ಏನು ಬೇಡ ಹಾಗೆ ಕೊಡಿ ಅಂತಲೂ ಕೇಳ್ತಾರೆ ಸರ್.
ಹ್ಮ್ ಹಾ ಹಾ
ಅವ್ರು ಹೇಗೆ ಕೇಳ್ತಾರೆ ಹಾಗೆ ಮಾಡ್ಕೊಡ್ತೀವಿ ನಾವು.
ಈಗ ಬಾಳೆಹಣ್ಣು ಮಿಕ್ಸ್ ಮಾಡಿದ್ರೆ ಸಾಫ್ಟ್ ಆಗುತ್ತೆ.
ಸಾಫ್ಟ್ ಆಗುತ್ತೆ ಸರ್. ಹ್ಞೂ
ಹಾ ಅದು ಚೆನ್ನಾಗಿರುತ್ತೋ ಹಾರ್ಡಾಗಿರೋದು ಚೆನ್ನಾಗಿರುತ್ತಾ
ಸರ್? ಆರ್ಡ ಅವರು ಏನೂ ನಮಗೆ ಬೇಡ, ನಾವು ಹಂಗಿದ್ರು ಪರವಾಗಿಲ್ಲ, ನಮ್ಗೆ ಸಿರಿಧಾನ್ಯದ ಬೇಕು ಅಂತ.
ಹಾ ಹ್ಮ್
ಆರ್ಡಾಗಿರೋದು ಕುರ್ಕುರು ಅಂತ ಚೆನ್ನಾಗಿರುತ್ತೆ ಸರ್.
ಹಾ
ಕೆಲವರು ಸಾಫ್ಟಾಗಿ ಕೇಳೋರು ಪ ಪಚ್ಚಬಾಳೆ ಕೇಳ್ತಾರೆ, ಒಬ್ಬರು ಬೂದ್ ಬಾಳೆ ಹಾಕ್ಕೊಡಿ ಅಂತಾರೆ, ಒಬ್ಬರು ಏಲಕ್ಕಿ ಬಾಳೆಯಲ್ಲಿ ಮಾಡಿ ಅಂತಾರೆ, ಒಬ್ಬರು ನೇಂದ್ರ ಬಾಳೆಯಲ್ಲಿ ಮಾಡಿಕೊಡಿ ಅಂತಾರೆ.
ಕೆಲವರು ಕಡಿಯಕ್ಕಾಗಲ್ಲ, ತಿನ್ನಕ್ಕಾಗಲ್ಲ. ಹ್ಮ್
ನಮ್ಮ ತೋಟದಲ್ಲಿ ಎಲ್ಲ ವೆರೈಟಿ ಬಾಳೆ ಇರೋದ್ರಿಂದ ಅವ್ರು ಏನು ಕೇಳ್ತಾರೆ ಅದನ್ನು ಮಾಡ್ಕೊಡ್ತೀವಿ ಸರ್.
ಹಾ ಹಾ ಅದನ್ನೇ ಮಾಡಿ ಅವ್ರಿಗೆ ಕೊಡ ಅಂತದ್ದು.
ಹ್ಞೂ ಕೊಡ್ತೀವಿ ಸರ್. ಹ್ಞೂ
ಹಾ ಈ ಕಜ್ಜಾಯದ ಹಿಟ್ಟಿರುತ್ತಲ್ಲ, ಸಂಪಳಿಗೆ ಅಂತ ಹೇಳಿ ಕರಿತೀವಲ್ಲ, ಎಷ್ಟು ದಿವಸ ಇಡ್ಬೋದು ಅದನ್ನ?
ಹ್ಞೂ ಹ್ಞೂ ಸರ್ ಅದು ಒಂದು ತಿಂಗಳು ಇಡ್ಬೋದು ಸರ್. ಹ್ಞೂ ಹ್ಞೂ ಮಾಮೂಲಿ ನಮ್ಮ ಫ್ರಿಡ್ಜ್ ಏನೂ ಇಟ್ಕೊಂಡಿಲ್ಲ ಸರ್ ನಾನು.
ತಿಂಗಳವರೆಗೂ ಇಡ್ಬೋದು. ಹೇಗಿಡೋದು ಅದನ್ನ ಹಾಳಾಗ್ದಂಗೆ? ಹಾ ಹಾ
ನಮ್ಮ ಮನೇಲಿ ಫ್ರಿಡ್ಜ್ ತರೋದು ಅಂದರೆ ಅವ್ರಿಗೆ ಇಷ್ಟನೂ ಇಲ್ಲ, ನನ್ನ ಮನೇಲಿ ಇಟ್ಕೊಂಡಿಲ್ಲ ನಾವು, ಹಂಗೆ ಇಡ್ತೀವಿ ಸರ್ ನಾವು ಮಾಮೂಲಿ.
ತಂದು ಇಲ್ಲ. ಹಾ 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 ಹಂಗೆ ಓಪನ್ ಪ್ಲೇಸಲ್ಲೇ ಇಡ್ಬೋದು, ಏನು ಹಾಳಾಗೋದಿಲ್ಲ ಅದು.
ಹಾಂ, ಓಪನ್ ಪ್ಲೇಸಲ್ಲೇ ಇಡ್ತೀವಿ. ಹ್ಞೂ ಹ್ಞೂ ಏನಾಗಲ್ಲ ಸರ್. ಗಾಳಿ ಆಡೋ ಥರ ಏನೂ ಮಾಡಬಾರ್ದು ಸರ್. ಅದು ನಾವು ಕೆಲಸ ಮುಗಿದ ತಕ್ಷಣ ಒಂದು ಬಿಳಿ ಬಟ್ಟೆ ಕಟ್ಟಿ ಅದ್ರ ಮೇಲೆ ಮುಚ್ಚಳ ಮುಚ್ಚಿ ಒಂದು ಸೇಫಾಗಿರೋ ಜಾಗದಲ್ಲಿ ಇಡ್ಬೇಕು ಸರ್.
ಹಾ ಹ್ಮ್ ಹಾ ಇಡಬಾರ್ದು, ಅದಕ್ಕೆ ಧೂಳು ಬೀಳ ಅಂತದ್ದು, ನೀರು ಬೀಳ ಅಂತದ್ದು.
ಗಲೀಜಿರೋ ಕಡೆ ಇಡಬಾರ್ದು ಅಷ್ಟೇ. ಹ್ಞೂ ಧೂಳು ಬೀಳಬಾರ್ದು, ನೀರು ಬೀಳಬಾರ್ದು, ಜಾಸ್ತಿ ಗಾಳಿ ಆಡಬಾರ್ದು, ಆ ಥರ ಜಾಗಕ್ಕೆ ಇಡ್ಬೇಕು ಸರ್.
ಹಾ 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 ಹಂಗಿಟ್ಟಾಗ ಒಂದು ತಿಂಗ್ಳುಗಟ್ಟಲೆ ಅದನ್ನ ಇಡ್ಬೋದು, ಏನು ತೊಂದರೆ ಆಗೋದಿಲ್ಲ.
ಇಡ್ಬೋದು ಸರ್. ಅದು ಜಾಸ್ತಿ ದಿನ ಇಟ್ಟಷ್ಟು ಟೇಸ್ಟು ಜಾಸ್ತಿ ಆಗುತ್ತೆ ಸರ್. ಹ್ಞೂ ಹ್ಞೂ
ಹಾ ಹಾ ಆಮೇಲೆ ಈ ಹಣ್ಣಿನಲ್ಲಿ ಹೋಳಿಗೆಗಳನ್ನ ಮಾಡ್ತಿರಲ್ಲ, ಈ ಹೋಳಿಗೆನ ಎಷ್ಟು ದಿವಸ ಇಟ್ಟು ತಿನ್ಬೋದು?
ಹ್ಞೂ ಸರ್ ಇದನ್ನು ನಾನು ಒಂದು ವಾರ ಇಟ್ಟಷ್ಟೇ ಕೊಟ್ಟಿರ್ತೀನಿ ಸರ್. ಹಾಂ, ಒಂದು ವಾರದವರೆಗೆ ಇಟ್ಟು ಇಡೋಕ್ಕಾಗಲ್ಲ.
ಹಾ ಹಾ ಒಂದ್ ವಾರದವರೆಗೂ ಇಡ್ಬೋದು, ಅದಕ್ಕಿಂತ ಹೆಚ್ಚು ಇಡಕ್ಕಾಗಲ್ಲ. ಈಗ ನವಣೆ ಅಥವಾ ಸಾವೆನಲ್ಲಿ ಮಾಡ್ತಕ್ಕಂಥ ಹೋಳಿಗೆ ಇರುತ್ತಲ್ಲ, ಅದನ್ನ ಏನಾದ್ರೂ ಬೇಳೆನಲ್ಲೋ ಅಥವಾ ತೆಂಗಿನಕಾಯಿನಲ್ಲೋ ಮಾಡಿದ್ರೆ ಅದನ್ನ ಜಾಸ್ತಿ ದಿವಸ ಇಡ್ಬೋದಾ?
ಹ್ಞೂ ಇಡ್ಬೋದು ಸರ್. ಅದು ಬೇಳೆದು ಇಡೋಕ್ಕಾಗಲ್ಲ ಸರ್, ಕಾಯ್ದು ಇಡ್ಬೋದು ಸರ್.
ಹಾ ಹಾ ಕಾಯಿಂದ ಇಡ್ಬೋದು.
ಕಾಯ್ದು ತಿಂಗಳಗಟ್ಟಲೆ ಇಡ್ಬೋದು ಸರ್.
ಹಾ ಹಾ
ನಾವು ಕೇರಳಕ್ಕೆಲ್ಲ ನಮಗೆ ಸ್ಟೇಟ್ಗೆ ಒಂದು ರಾಜ್ಯಕ್ಕೊಬ್ಬರನ್ನ ಆಯ್ಕೆ ಮಾಡಿ ಕೇರಳಕ್ಕೆ ಕಳಿಸ್ತಾರೆ ಸರ್ ನಮ್ಮ ಜಿಲ್ಲಾ ಪಂಚಾಯತಿಯವರು.
ಹ್ಮ್ ಹ್ಮ್
ಉಚಿತವಾಗಿ ಸ್ಟಾಲ್ ಕೊಡಿಸ್ತಾರೆ ನಮಗಲ್ಲಿ.
ಹಾ
ನಾವೇನು ಬಿಸ್ನೆಸ್ ಮಾಡ್ತೀವಿ ಅಲ್ಲಿಗೆ ಹೋದರೆ ಸರ್ ನಾವು ಹತ್ತು ದಿನಕ್ಕೆ ಒಂದು ಲಕ್ಷ ಒಂದೂವರೆ ಲಕ್ಷ ಅಷ್ಟು ಪ್ರಾಫಿಟ್ ಮಾಡ್ಕೊಂಬರ್ತೀವಿ.
ಓಹೋ
ಕರ್ನಾಟಕದ ಏನಿದೆ ಫುಡ್ಡು ಅಷ್ಟೇ ಮಾಡಿ ಅಂತ ಹೇಳಿ ಕಳಿಸಿರ್ತಾರೆ.
ಹ್ಮ್
ಮೊದಲನೇ ಸಲ ಹೋದಾಗ ನನಗಲ್ಲಿ ಯಾವ ಥರ ಫುಡ್ ಮಾಡಬೇಕು ಏನು ಅಂತ ತುಂಬಾ ಬೇಜಾರಿತ್ತು.
ಹಾ
ವಾಪಸ್ ಹೋಗೋ ನನ್ನ ಸ್ಟೇಜಲ್ಲಿ ಮತ್ತೆ ನಾನು ಮನ್ಸು ಚೇಂಜ್ ಮಾಡ್ಕೊಂಡು ಬೇರೆ ಬೇರೆ ಥರ ಆಹಾರಗಳನ್ನ ಮಾಡಿದೆ. ಅಲ್ಲಿ ನನಗೆ ಅವಾಗಲೂ ಕೂಡ ಚೆನ್ನಾಗಾಗಿತ್ತು.
ಹಾ
ಇವಾಗಲೂ ನಾವು ಅಲ್ಲಿ ಹೋದಾಗ ಒಂದೇ ಥರ ಮಾಡಲ್ಲ ಸರ್. ನಮಗೇನು ಕಳಿಸಿರ್ತಾರೆ ನಾನ್ ವೆಜ್ಜು ಕರ್ನಾಟಕ ಶೈಲಿದು ಏನಿರುತ್ತೆ ಫುಡ್ಡು ಅಷ್ಟು ಮಾಡಿ ಅಂತ ಹೇಳಿ ಕಳಿಸಿರ್ತಾರೆ.
ಹ್ಮ್
ನಮಗೆ ಬಿಡುವಿನ ಸಮಯದಲ್ಲೆಲ್ಲ ನಾವು ನಮ್ಮ ಕರ್ನಾಟಕ ಶೈಲಿ ಸ್ನ್ಯಾಕ್ಸ್ಗಳು ಈ ಥರದ್ದೆಲ್ಲ ಮಾಡಿ ಮಾರಾಟ ಮಾಡ್ತೀವಿ ಸರ್. ನಾವು ಹೋಳಿಗೆ ಆಗಿರ್ಬೋದು, ಲಡ್ಡುಗಳಾಗಿರ್ಬೋದು, ಎಳ್ಳುಂಡೆ, ಕಜ್ಜಾಯ ಈ ಥರದ್ದು.
ಹಾ ಹ್ಮ್ ಹ್ಮ್ ಹ್ಮ್
ನಮ್ಗೆ ಹನ್ನೊಂದು ಗಂಟೆಗಲ್ಲಿ ಸ್ಟಾಲ್ಗೆ ಫುಡ್ ರೆಡಿ ಇರಬೇಕು. ಹನ್ನೊಂದು ಗಂಟೆವರೆಗೂ ನಮ್ಗೆ ಸಮಯ, ಟೀಮು ಐದು ಜನ ಹೋಗಿರ್ತೀವಲ್ವ, ಆ ಸಮಯದಲ್ಲಿ ನಾವು ಬೇರೆ ಫುಡ್ಗಳನ್ನ ಮಾಡಿ ಕರ್ನಾಟಕ ಶೈಲಿದ್ನ ಅವಾಗ ಒಂದು ಅಷ್ಟು ಟೈಮ್ಗೆ ಒಂದು ಎರಡು ಮೂರು ಸಾವಿರ ಅಷ್ಟು ಆದಾಯ ಮಾಡ್ಕೊಂಡಿರ್ತೀವಿ ಸರ್ ನಾವು.
ಹ್ಮ್ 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 ಹಾ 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 ಈ ಸಾವೆನಲ್ಲಿ ಚಿಕ್ಕಿ ಮಾಡ್ತೀರಾ ಅಂತಂದ್ರೆ ನಾವೇನು ಕೊಬ್ಬರಿ ಮಿಠಾಯಿ, ಕಡಲೆ ಮಿಠಾಯಿ ಅಂತ ಹೇಳಿ ಕರಿತೀವಿ, ಆ ತರದನ್ನ ಸಾವೆನಲ್ಲಿ ಮಾಡೋ ಅಂಥದ್ದು, ಅದನ್ನ ಮಾಡೋ ಅಂಥದ್ದು ಹೇಗೆ ತಿಳಿಸಿ?
ಹ್ಞೂ ಹೌದು. ಹಾಂ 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 ಸರ್ ನಾವು ಸಾಮೆನ ಹುರಿತೀವಿ ಸರ್.
ಹ್ಮ್
ಹುರಿದು ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡು ತರ್ತರಿಯಾಗಿ ಅದ್ರ ಜೊತೆಗೆ ಸ್ವಲ್ಪ ಕಡಲೆ ಬೀಜ, ಏಲಕ್ಕಿ, ಗಸಗಸೆ, ಸ್ವಲ್ಪ ಚಿರೋಟಿ ರವೆ ಹಾಕೊಂಡು ಅದನ್ನ ಮಿಕ್ಸ್ ಮಾಡಿ ಇಟ್ಕೊಂಡು ಈ ಚೆನ್ನಾಗಿ ಕಡು ಪಾಕ ಬರಬೇಕು.
ಹ್ಮ್ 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 ಹ್ಮ್
ಈ ಪಾಕ ನಾವು ಬೇಯುವಾಗ ಅದನ್ನ ತೆಗೆದುಬಿಟ್ಟು ಹಿಂಗೆ ಹಾಕಿದ್ರೆ ಟಕ್ ಅಂತ ಸೌಂಡ್ ಬರಬೇಕು.
ಓಹೋ
ಆ ಥರ ಕಡುಪಾಕ ಮಾಡ್ಕೊಂಡು ಅದರೊಳಗಡೆಗೆ ನಾವು ಏನು ಹುರ್ದಿ ತರಿ ಪುಡಿ ಮಾಡಿರ್ತೀವಿ ಅದನ್ನ ಮಿಕ್ಸ್ ಮಾಡಿ ಒಂದು ತಟ್ಟೆಗೆ ತುಪ್ಪ ಸವರಿ ಅದ್ರ ಮೇಲೆ ಹಾಕ್ಬಿಟ್ಟು ಆಮೇಲೆ ಮಾಮೂಲಿ ಕಟ್ ಮಾಡ್ಕೊಳ್ಳೋದು ಸರ್, ಚೆನ್ನಾಗಿ ಬರುತ್ತೆ.
ಹ್ಮ್ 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 ಹಾ ಅದನ್ನ ಹೆಚ್ಚು ದಿವಸ ಇಟ್ಟು ತಿನ್ಬೋದು ಅನ್ಸುತ್ತೆ.
ಹ್ಞೂ ಅದು ಎಷ್ಟು ದಿನನಾದರೂ ಇಡ್ಬೋದು ಸರ್, ಅದಕ್ಕೆ ಯಾವುದೇ ರೀತಿ ನೀರು ಸೇರಿಸಿರಲ್ಲ, ಹಸಿದೇನು ಹಾಕಿರಲ್ವಲ್ಲ.
ಹಾ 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 ಅದೇ ಅದೇ ಚಿಕ್ಕಿ ಮಾಡ್ಲಿಕ್ಕೆ ಏನೇನು ಪದಾರ್ಥಗಳು ಬೇಕಾಗುತ್ತೆ?
ಹಾಗೆ ಸರ್ ಕಡಲೆ ಬೀಜ, ಏಲಕ್ಕಿ, ಸ್ವಲ್ಪ ಚಿರೋಟಿ ರವೆ, ಗಸಗಸೆ, ಬೆಲ್ಲ, ಸ್ವಲ್ಪ ತುಪ್ಪ, ಸ್ವಲ್ಪ ಕೊಬ್ಬರಿ ತರಿ ಬೇಕಾಗುತ್ತೆ ಸರ್.
ಹಾ ಹಾ ಹ್ಮ್ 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 ಹಾ ಹಾ ಈಗ ಏನು ಈ ಸಿರಿಧಾನ್ಯಗಳಿದ್ದಾವೋ ಎಲ್ಲಾ ಸಿರಿಧಾನ್ಯಗಳನ್ನು ಕೂಡ ಅನ್ನ ಮಾಡ್ಕೊಂಡು ತಿನ್ಲಿಕ್ಕೆ ಆಗೋದಿಲ್ಲ, ಬೇಸರ ಆಗುತ್ತೆ.
ಹ್ಞೂ ಹ್ಞೂ
ಒಂದೇ ತರದನ್ನ ಪ್ರತಿ ದಿವಸ ತಿನ್ನಕ್ಕಾಗಲ್ಲ.
ಹೌದು ಹೌದು ಹ್ಞೂ
ಈ ನಿಟ್ಟಿನಲ್ಲಿ ಕೆಲವೊಂದನ್ನ ಉಪ್ಪಿಟ್ಟು ಮಾಡ ಅಂತದ್ದು, ಉಪ್ಪಿಟ್ಟು ತರಿಯನ್ನ ಮಾಡಿ ಅದನ್ನು ಕೂಡ ಮಾರಾಟ ಮಾಡ್ತೀರಾ, ಅದ್ರ ಜೊತೆಗೆ ಉಪ್ಪಿಟ್ಟಿನ ರೆಡಿ ಮಿಕ್ಸ್ ಅನ್ನು ಕೂಡ ಮಾಡ್ತಾ ಇದ್ದೀರಾ.
ಹೌದು ಹ್ಞೂ ಹ್ಞೂ ಹೌದು
ಇದನ್ನ ಮಾಡ ಅಂತದ್ದು ಹೇಗೆ ಮತ್ತೆ ಬಳಸ ಅಂತದ್ದು ಹೇಗೆ, ಅದ್ರ ಬಗ್ಗೆ ತಿಳಿಸಿ
ಸರ್. ನಾವೀಗ ಸಾಮೆಯಲ್ಲಿ ಉಪ್ಪಿಟ್ಟು ತರಿ ಮಾಡಬೇಕು ಅಂದರೆ ಸಾಮೆ ಹುರಿದು ತರಿ ತರಿಯಾಗಿ ಉಪ್ಪಿಟ್ಟು ಬನ್ಸಿ ರವೆ ಟೈಪಲ್ಲಿ ತರಿ ಮಾಡ್ಕೊಂಡು, ಆಮೇಲೆ ಮಾಮೂಲಿ ನಾವು ಉಪ್ಪಿಟ್ಟಿಗೇನು ಈರುಳ್ಳಿ, ಮೆಣಸಿನ್ಕಾಯಿ, ಕಡಲೆಬೇಳೆ, ಕಡಲೆ ಬೀಜ, ಉದ್ದಿನಬೇಳೆ ಏನು ಹಾಕ್ತೀವಿ ಅದನ್ನೆಲ್ಲ ಒಗ್ಗರಣೆಗೆ ಹಾಕಿ ಎಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಡ್ರೈ ಮಾಡ್ತೀವಿ ಮಾಮೂಲಿ.
ಹಾ ಹ್ಮ್ ಹಾ ಹ್ಮ್
ಆಮೇಲೆ ನೀರು ಹಾಕೋ ಸೀಸನಲ್ಲಿ ನಾವೇನು ಮಾಡ್ತೀವಿ, ನೀರು ಹಾಕೋದಿಲ್ಲ, ಉಪ್ಪಿಟ್ಟು ತರಿ ಏನಿರುತ್ತೆ ಅದನ್ನು ಹಾಕಿ ಮಿಕ್ಸ್ ಮಾಡಿ ಉಪ್ಪು ಹಾಕಿ ಒಂದು ಸ್ವಲ್ಪ ತಣ್ಣಗಾಕ್ಬಿಟ್ಟು ಪ್ಯಾಕ್ ಮಾಡ್ತೀವಿ ಸರ್ ನಾವು ಅದನ್ನ.
ಹ್ಮ್ ಓಹೋ ಹೋ ಹಾ ಹಾ
ಈಗ ಬ್ಯಾಚುಲರ್ಸ್ ಇವರೆಲ್ಲ ಇರ್ತಾರಲ್ಲ, ಈಗ ಕೆಲ್ಸಕ್ಕೆ ಹೋಗೋರು ಅವರೆಲ್ಲ, ಅದನ್ನು ಬರೀ ಕುದಿಯೋ ನೀರು ಎರಡು ಗ್ಲಾಸ್ ನೀರಿಗೆ ಒಂದು ಗ್ಲಾಸ್ ತರಿ ಹಾಕಬೇಕಾಗುತ್ತೆ.
ಹ್ಮ್ ಹ್ಮ್ ಹಾ
ಆ ಮೆಜರ್ಮೆಂಟಲ್ಲಿ ನಾವು ಅವ್ರಿಗೆ ಪ್ಯಾಕೆಟ್ ಮೇಲೆ ನಾವು ಹಾಕಿರ್ತೀವಿ.
ಹಾ
ಅವರು ಒಂದು ಗ್ಲಾಸ್ ಉಪ್ಪಿಟ್ಟು ಮಾಡ್ಕೋಬೇಕು ಅಂದರೆ ಎರಡು ಗ್ಲಾಸ್ ನೀರು ಕುದಿಯೋಕ್ಕಿಟ್ಟು ಈ ಉಪ್ಪಿಟ್ಟು ತರಿ ಏನಿರುತ್ತೆ ಅದನ್ನು ಹಾಕಿ ತಿರ್ಗಿಸ್ಕೊಂಡು ಮುಚ್ಚಳ ಮುಚ್ಕೋತಾರೆ ಸರ್.
ಹ್ಮ್ ಹಾ ಹಾ ಹಾ
ಆಮೇಲೆ ಅದು ಉಪ್ಪಿಟ್ಟು ರೆಡಿ ಆಗುತ್ತೆ. ಈರುಳ್ಳಿ ಹೆಚ್ಚಾಗಿ ಗೊಜ್ಜಿರಲ್ಲ, ಏನೇ ಇರಲ್ಲ.
ಹ್ಮ್ ಹ್ಮ್ ಏನಿರಲ್ಲ.
ಅದರಲ್ಲೇ ನಾವು ರಾಜಮುಡಿ ರೈಸಲ್ಲಿ ಕೂಡ ಅದೇ ಥರ ಮಾಡ್ತಿದ್ದೀವಿ.
ಹಾ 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 ಈಗ ಅದನ್ನ ಈಗ ಎಣ್ಣೆನಲ್ಲಿ ಕರೆದಿರ್ತೀರಲ್ಲ, ಹೆಚ್ಚು ದಿವಸ ಇಡಕ್ಕಾಗತ್ತೆ?
ಹ್ಞೂ ಹ್ಞೂ ಜಾಸ್ತಿ ಇಡೋಕ್ಕಾಗಲ್ಲ ಸರ್.
ಹಾ, ಎಷ್ಟು ದಿವಸ ಇಡ್ಬೋದು?
ಸರ್ ಅದೇನಿದ್ರು ಒಂದು ವಾರ ಹತ್ತು ದಿನ ಅಷ್ಟೇ ಇಡ್ಬೋದು ಸರ್. ಅಂದರೆ ಇಟ್ಕೊಂಡು ಮಾಡ್ಬೋದು. ಎಣ್ಣೆ ಏನೇ ಆದರೂ ಒಂದು ಸ್ವಲ್ಪ ಸ್ಮೆಲ್ ಬಂದ್ಬಿಡುತ್ತೆ.
ಸ್ಮೆಲ್ ಬರುತ್ತೆ. ಹಾ ಹಾ
ನಾವು ಈ ಬೇರೆ ಯಾವುದು ಎಣ್ಣೆ ಉಪಯೋಗಿಸ್ತಿಲ್ಲ ಸರ್. ನಮ್ಮ ತೋಟದಲ್ಲಿ ಬೆಳೆದಂಥ ಕಾಯಿಂದನೇ ಕಾಯಿ ಎಣ್ಣೆ ಮಾಡಿಸ್ತಾ ಇದ್ದೀವಿ, ಅದರಲ್ಲೇ ಮಾಡ್ತಿದ್ದೀವಿ ನಾವು ಅದನ್ನ.
ಹಾ ಹಾ ಓಹೋ, ಕಾಯಿ ಎಣ್ಣೆನಲ್ಲೇ ಎಲ್ಲದನ್ನು ಕೂಡ ಮಾಡ್ತೀರಿ.
ಹ್ಞೂ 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 ಎಲ್ಲನೂ ಅದರಲ್ಲೇ ಮಾಡ್ತಿದ್ದೀನಿ ಸರ್ ನಾನು. ಹ್ಞೂ ಇಡ್ಲಿ ತರಿಗೂ ಅಷ್ಟೇ ಸರ್.
ಹಾ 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 ಹಾ
ತರಿ ಮಾಡಿ ಅದರೊಳಗಡೆ ನಾವು ಒಂದು ಕೆ ಜಿ ಸಿರಿಧಾನ್ಯಗಳು ಇಟ್ಟಿರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಅಕ್ಕಿಯಿಂದ ಮಾಡಿದ್ರೆ ಒಂದು ಇನ್ನೂರು ಗ್ರಾಮು ನೂರೈವತ್ತು ಗ್ರಾಮು ಉದ್ದಿನಬೇಳೆ ಅಷ್ಟು ಹಾಕಿದ್ರೆ ಸಾಕಾಗುತ್ತೆ.
ಹ್ಮ್
ಇದೊಂದು ಸ್ವಲ್ಪ ಹಾರ್ಡಾಗಿರೋದ್ರಿಂದ ಇದಕ್ಕೆ ಒಂದು ಕೆ ಜಿಗೆ ಒಂದು ಕಾಲು ಕೆ ಜಿಯಷ್ಟು ಉದ್ದಿನಬೇಳೆ ಹಾಕಬೇಕಾಗುತ್ತೆ.
ಹ್ಮ್ ಹ್ಮ್
ಇಡ್ಲಿ ತರಿ ಮಾಡಬೇಕು ಅಂದರೆ ಇದನ್ನೊಂದು ಸ್ವಲ್ಪ ಅಂದರೆ ಜಾಸ್ತಿ ಬಿಸಿ ಮಾಡಬಾರ್ದು, ಸ್ವಲ್ಪ ಬೆಚ್ಚಗೆ ಮಾಡಿ ಇದನ್ನ ತರಿ ಮಾಡಿ ಇಡೋದು.
ಹ್ಮ್
ಆಮೇಲೆ ಉದ್ದಿನಬೇಳೆ ಒಂದು ಕೆ ಜಿ ಹಿಟ್ಟಿಗೆ ಕಾಲು ಕೆ ಜಿ ಹಿಟ್ಟು ಉದ್ದಿನಬೇಳೆ ಒಂದು ಇನ್ನೂರು ಗ್ರಾಮು, ಒಂದು ಇಪ್ಪತ್ತು ಗ್ರಾಮಷ್ಟು ಮೆಂತ್ಯ, ಒಂದು ಇಪ್ಪತ್ತು ಗ್ರಾಮಷ್ಟು ಕಡಲೆಬೇಳೆ ಅಷ್ಟನ್ನು ಹಾಕಿ ನೈಸ್ ಪೇಸ್ಟ್ ಅದು ಮಾಡೋದು ಪೌಡ್ರನ್ನ.
ಹಾ ಹ್ಮ್ ಹ್ಮ್ ಹ್ಮ್
ಇದನ್ನು ತರಿ ಪೌಡ್ರ್ ಮಾಡಿ ಮಿಕ್ಸ್ ಮಾಡೋದು.
ಹಾ ಹಾ
ಬೆಳಿಗ್ಗೆ ಬೇಕು ಅಂದರೆ ಬೆಳಿಗ್ಗೆನಾರು ಕಲ್ಸ್ಕೊಬೋದು, ರಾತ್ರಿನಾರು ಕಲಸಿಟ್ರೆ ಮಾಮೂಲಿ ಇಡ್ಲಿ ಚೆನ್ನಾಗಾಗುತ್ತೆ ಸರ್.
ಹ್ಮ್ ಹಾ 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 ಈಗ ಈ ರವೆಯನ್ನ ಮಾಡ್ತಿರಲ್ಲ, ಉಪ್ಪಿಟ್ಟಿಗೆ ಸಂಬಂಧಪಟ್ಟ ಹಾಗೆ ರವೆ ಮಾಡ್ತಿರಲ್ಲ, ಅದನ್ನ ಎಷ್ಟು ದಿವಸದವರೆಗೂ ಇಡ್ಬೋದು ರವೆಯನ್ನ?
ಹ್ಞೂ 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 ಸರ್ ಅದು ಇಡ್ಬೋದು ಸರ್, ಒಂದು ಹದಿನೈದು ದಿನ ತಿಂಗಳು ಇಡ್ಬೋದು ಸರ್. ಅದು ಏನೂ ಆಗಲ್ಲ, ಅಂದರೆ ಡ್ರೈ ಪೌಡ್ರ್ ಆಗಿರೋದ್ರಿಂದ ಅದೇನೂ ಆಗಿರಲ್ಲ, ಏನೂ ಆಗಲ್ಲ ಸರ್.
ಹಾ ಹಾ ಏನೂ ಆಗಿರೋದಿಲ್ಲ, ಇಟ್ಕೋಬಹುದು.
ಹ್ಞೂ
ಹಾ.
ಈ ಉಪ್ಪಿಟ್ಟು ಮಾಮೂಲಿ ಉಪ್ಪಿಟ್ಟು ಅಂತಂದ್ರೆ ರವೆನಲ್ಲಿ ಮಾಡ್ತಕ್ಕಂಥ ಉಪ್ಪಿಟ್ಟು ಮತ್ತೆ ಈಗ ಸಿರಿಧಾನ್ಯಗಳಲ್ಲಿ ಮಾಡೋ ಉಪ್ಪಿಟ್ಟಿಗೂ ಏನ್ ವ್ಯತ್ಯಾಸ ಇರುತ್ತೆ?
ಹ್ಞೂ ಹ್ಞೂ ಟೇಸ್ಟ್ ಸ್ವಲ್ಪ ಚೇಂಜ್ ಆಗಿರುತ್ತೆ ಸರ್ ರವೆಗೂ ಇದಕ್ಕೂ.
ಹಾ, ರವೆದು ಜಾಸ್ತಿ ಟೇಸ್ಟ್ ಇರುತ್ತಾ, ಇದ್ರದ್ದು ಜಾಸ್ತಿ ಇರುತ್ತೆ?
ಇದ್ರದ್ದೇ ರುಚಿ. ಸಿರಿಧಾನ್ಯದ್ದು ತಿಂದು ಅದ್ರ ಬಗ್ಗೆ ಗೊತ್ತಿರೋರಿಗೆ ಟೇಸ್ಟ್ ಜಾಸ್ತಿ ಅನಿಸುತ್ತೆ. ಅದು ಅನುಭವದ ಮೇಲೆ ವ್ಯತ್ಯಾಸ ಆಗುತ್ತೆ ಸರ್.
ಜಾಸ್ತಿ ಅನ್ಸುತ್ತೆ. ಹಾ, ಗೊತ್ತಿದ್ರೆ.
ಅದು ಚೆನ್ನಾಗಿದೆ ನಮಗಿದು ಸಿರಿಧಾನ್ಯದು ಆ ಥರ ಥಿಂಕ್ ಮಾಡ್ಕೊಂಡು ತಿಂತಾ ಇರ್ತಾರಲ್ಲ, ಚೆನ್ನಾಗಿ ಅನಿಸುತ್ತೆ.
ಹಾ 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 ಹಾ
ಅದು ನಾವು ಹೆಂಗೆ ಯೋಚನೆ ಮಾಡಿ ಒಟ್ಟಾರೆ ಚೆನ್ನಾಗಿರುತ್ತೆ ಸರ್.
ಹಾ
ರವೆ ಉಪ್ಪಿಟ್ಟಿಗಿಂತನೂ ಚೆನ್ನಾಗಿರುತ್ತೆ ಸರ್ ನಮಗೆ.
ಹಾ
ಅದ್ರದ್ದು ಒಳಗಡೆಗೆಲ್ಲ ಸ್ವಲ್ಪ ತರಕಾರಿ ಎಲ್ಲ ಹಾಕಿ, ಬರೀ ಖಾಲಿ ತರಿ ಆದರೆ ನಾವೇ ಪ್ರಿಪೇರ್ ಮಾಡ್ಕೊಳ್ಳೋದಾದರೆ ತರಕಾರಿ ಎಲ್ಲ ಇಟ್ಟು ಮಾಡ್ಕೋಬೋದು ಅದರೊಳಗಡೆಗೆ.
ಹಾ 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 ಅದರೊಳಗೆ ಮಾಡ್ಕೋಬಹುದು.
ಹಾಂ ಹ್ಞೂ
ಹಾ ಹಾ. ಇನ್ನ ಈ ಮಾಲ್ಟ್ ಪೌಡರ್ನು ಕೂಡ ಸಿರಿಧಾನ್ಯಗಳಲ್ಲಿ ಮಾಡ್ತಾ ಇದ್ದೀರಾ, ಯಾವಾಗ್ಲಿಂದ ಮಾಡ್ತಾ ಇದ್ದೀರಾ, ಇದನ್ನ ಮಾಡೋ ಅಂತದ್ದು ಹೇಗೆ, ಅದ್ರ ಬಗ್ಗೆ ತಿಳಿಸಿ.
ಹೌದು ಸರ್, ನಾನು ಮೂರು ವರ್ಷದಿಂದ ಮಾಡ್ತಿದ್ದೀನಿ.
ಹಾ
ರಾಗಿ, ಗೋಧಿ, ಹೆಸರುಕಾಳು, ಆಮೇಲೆ ಸಾಮೆ, ನವಣೆ ಈ ಥರದ್ದೆಲ್ಲ ಒಂದು ದಿನ ನೆನೆಸಿಟ್ಟು ಮಾರನೇ ಬೆಳೆಗೆ ಬಸ್ದ್ಬಿಟ್ಟು ಮೊಳಕೆ ಕಟ್ತೀವಿ ಸರ್ ಬಟ್ಟೆಯಲ್ಲಿ.
ಹ್ಮ್ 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 ಹಾ
ಅದನ್ನು ನೆರಳಲ್ಲೇ ಒಣಗಿಸಿ ಎಲ್ಲನೂ ಸಪ್ರೇಟಾಗೇ ಮಾಡ್ತೀನಿ ಸರ್ ನಾನು.
ಹ್ಮ್ ಹಾ ಹ್ಮ್
ರಾಗಿನೇ ಬೇರೆ ಕಟ್ತೀನಿ, ಗೋಧಿನೇ ಬೇರೆ ಕಟ್ತೀನಿ, ಕಾಳುಗಳನ್ನೇ ಬೇರೆ ಕಟ್ತೀನಿ, ಒಂದು ಸ್ವಲ್ಪ ಮೆಂತ್ಯ ಹಾಕಿರ್ತೀವಿ ಅದನ್ನೇ ಬೇರೆ ಕಟ್ತೀವಿ.
ಹಾ ಹ್ಮ್
ಅದನ್ನೆಲ್ಲ ಒಲೆಯಲ್ಲಿ ಹುರಿದು ಪೌಡ್ರ್ ಮಾಡ್ಕೊತೀವಿ ಸರ್, ನೈಸ್ ಪೌಡ್ರ್ ಮಾಡಿಸ್ತೀನಿ.
ಹ್ಮ್ ಹಾ
ಅದಾದಮೇಲೆ ಏಲಕ್ಕಿನೂ ಅದ್ರೊಳಗಡೆಗೆ ಹಾಕ್ಬಿಡ್ತೀವಿ.
ಹ್ಮ್ ಹ್ಮ್
ಕಡಲೆ ಬೀಜ, ಡ್ರೈ ಫ್ರೂಟ್ಸ್ಗಳು ಇದನ್ನೆಲ್ಲ ತರ್ತರಿಯಾಗಿ ಕೊಬ್ಬರಿ ತರಿ ಇದನ್ನೆಲ್ಲ ಹುರಿದು ಇದನ್ನು ಸಪ್ರೇಟಾಗಿ ತರಿ ಮಾಡಿ ಮನೇಲಿ ಇಟ್ಕೊಂಡಿರ್ತೀವಿ.
ಹ್ಮ್
ಆ ಪೌಡ್ರ್ ಮಾಡಿಸ್ಕೊಂಡು ಬಂದಾದಮೇಲೆ ಈ ತರಿನ ಮಿಕ್ಸ್ ಮಾಡಿ ಅದನ್ನ ಕೆ ಜಿ ಮುನ್ನೂರು ರೂಪಾಯಿಗೆ ಮಾರಾಟ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ
ಮಾರಾಟ ಮಾಡ್ತೀರಿ. ಹಾ ಹಾ. ಯಾವುದಕ್ಕೆ ಹೆಚ್ಚು ಬೇಡಿಕೆ ಇರುತ್ತೆ?
ಸರ್, ಇದು ಮಾಲ್ಟ್ ಪೌಡ್ರು ಚೆನ್ನಾಗಿ ಹೋಗ್ತಿದೆ ಸರ್.
ಹಾ ಹಾ.
ಹಾಂ, ಮಕ್ಕಳು ತಿನ್ಬೋದು, ವಯಸ್ಸ ಎಲ್ಲರೂ ಉಪಯೋಗಿಸ್ಬೋದು ಸರ್ ಅದು.
ಮಕ್ಕಳು ಕೂಡ ತಿನ್ಬೋದು ಅದನ್ನ?
ಹ್ಞೂ ಗಂಜಿ ರೂಪದಲ್ಲಿ ಮಾಡ್ಕೊಂಡು ಉಪ್ಪು ಬೇಕು ಅಂದವ್ರಿಗೆ ಉಪ್ಪು ಹಾಕೋಬೋದು, ಬೆಲ್ಲ ಬೇಕು ಅಂದವ್ರಿಗೆ ಬೆಲ್ಲ ಹಾಕೊಂಡು ಮಾಡ್ಕೊಂಡು ಟೀ ಕಾಫಿ ಬದಲಿಗೆ ಅದನ್ನ ಕುಡಿದ್ರೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ.
ಹಾ ಹಾ ಹಾ. ಹಾ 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 ಹಾ. ಇದರಲ್ಲಿ ನೀವು ಬೇರೆಯವರಿಂದ ಹೇಳ್ಸ್ಕೊಂಡು ಕಲ್ತಿದ್ದೆಷ್ಟು, ನೀವೇ ಪ್ರಾರಂಭ ಮಾಡಿದ್ದೆಷ್ಟು?
ಸರ್, ನಾನು ಶುರು ಮಾಡಿದಾಗ ನಮ್ಮ ಕೃಷಿ ಇಲಾಖೆಯಿಂದ ಕೆ ವಿ ಕೆ ಅವ್ರಿಗೆ ಸಂಪರ್ಕ ಆಯಿತು.
ಹಾ
ಅವರು ನನಗೆ ಒಂದಷ್ಟು ಮಟ್ಟಿಗೆ ಹೇಳ್ಕೊಟ್ಟಿದ್ದಾರೆ ಸರ್.
ಹಾ
ನಮ್ಮ ಬುದ್ಧಿಶಕ್ತಿಯಿಂದ ನಮ್ಮಮ್ಮ ಕಲಿಸಿರೋ ವಿದ್ಯೆಯಿಂದ ಸ್ವಲ್ಪ ನಾವು ಆದಷ್ಟು ಮಾಡ್ತಿದ್ದೀವಿ.
ಹ್ಮ್ ಹ್ಮ್
ಅವ್ರ ಕಡೆಯಿಂದನೂ ಒಂದಷ್ಟು ಸಲಹೆ ತಗೊಂಡಿದ್ದೀನಿ ಸರ್.
ತಗೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಹಾ ಹಾ. ಈಗ ಹೇಳಿದ್ರಿ ನೀವು ಆಗ್ಲೇ ಸುಮಾರು ಒಂದು ಇಪ್ಪತ್ತು ತರಹದ ಪದಾರ್ಥಗಳನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ಹ್ಞೂ
ಈ ಮಾಡೋ ಅಂತ ಪದಾರ್ಥಗಳನ್ನ ಎಲ್ಲೆಲ್ಲಿ ಮಾರಾಟ ಮಾಡ್ತಾ ಇದ್ದೀರಿ?
ಸರ್, ನಾವು ಪ್ರತಿ ವರ್ಷವೂ ಎಕ್ಸಿಬಿಷನ್, ಮೈಸೂರು ಎಕ್ಸಿಬಿಷನ್ ಸ್ಟಾಲ್ ಹಾಕ್ತಿದ್ದೀವಿ.
ಮೈಸೂರು ವಸ್ತು ಪ್ರದರ್ಶನ. ಹಾ
ಆಮೇಲೆ ಚಳಿಗಾಲದ ಅಧಿವೇಶನ ಬೆಳಗಾವಿಲಿ ಮಾಡ್ತಿದ್ವಿ, ಪ್ರತಿ ವರ್ಷವೂ ಮಾಡ್ತೀವಿ.
ಹಾ
ಕೇರಳ ಅಂತೂ ಪ್ರತಿ ವರ್ಷವೂ ಮಾಡ್ತಿದ್ದೀವಿ.
ಹ್ಮ್ ಹ್ಮ್
ಆಮೇಲೆ ಜಿ ಕೆ ವಿ ಕೆನಲ್ಲಿ ಕೃಷಿ ಮೇಳದಲ್ಲಿ ಪ್ರತಿ ವರ್ಷವೂ ಮಾಡ್ತಿದ್ದೀವಿ.
ಹಾ
ಹೀಗೆ ಸುತ್ತಮುತ್ತ ನಮಗೆ ಎಲ್ಲೆಲ್ಲಿ ಫ್ರೀ ಸ್ಟಾಲು, ನಮಗೆ ಸಾಮಾನ್ಯ ನಾವು ದುಡ್ಡು ಕಟ್ಟಿ ಎಲ್ಲೂ ಹೋಗಿಲ್ಲ ಸರ್ ನಾನು.
ಹಾ ಹಾ
ನಮಗಿಲ್ಲೇ ಸಾಕಾದಷ್ಟು ನಮಗೆ ಜಿಲ್ಲಾ ಪಂಚಾಯಿತಿಯವರು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಸರ್.
ಹ್ಮ್ ಹ್ಮ್
ಕೃಷಿ ಶಕ್ತಿ ಸಂಘಗಳ ಮುಖಾಂತರ ಸಂಜೀವಿನಿ ಗ್ರೂಪ್ ಅಂತ ಹೇಳಿ ಒಂದು ಗ್ರೂಪ್ ಮಾಡಿ ಅಲ್ಲಿ ನಮಗೆ ಸ್ಟಾಲ್ಗಳು ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತಿದ್ದಾರೆ.
ಹ್ಮ್ ಹ್ಮ್
ಟಿ ಎ ಡಿ ಎಲ್ ಅವರೇ ಕೊಡ್ತಿದ್ದಾರೆ.
ಕೊಡ್ ಹಾ ಹಾ ಹಾ.
ಹ್ಞೂ ನಮ್ಗೆ ಉಳ್ಕೊಳ್ಳೋಕ್ಕೆ ಅಕಾಮಡೇಷನ್ ಕೂಡ ಅವರೇ ಮಾಡ್ಕೊಡ್ತಿದ್ದಾರೆ.
ಹ್ಮ್
ಆಮೇಲೆ ನಾವು ಹೋದಾಗಿಂದ ಬರೋವರೆಗೂ ನಮಗೆ ಮನೆಯವರು ಅಷ್ಟು ವಿಚಾರಿಸ್ಕೊಳ್ಳಲ್ಲ ಸರ್. ಅಷ್ಟು ಮಟ್ಟಿಗೆ ನಮ್ಮನ್ನ ಹೆಂಗೆ ಏನು ಏನು ಕೊರತೆ ಇದೆ ನಿಮಗೆ ಅಂತೇಳಿ ನಮಗೆ ಅದಷ್ಟು ಜವಾಬ್ದಾರಿಯಿಂದ ಕೇಳಿ ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ ಸರ್.
ಹ್ಮ್ ಕೇಳ್ತಾರೆ. ಹ್ಮ್ ಹಾ ಹಾ
ಆಮೇಲೆ ಪ್ರತಿ ತಿಂಗಳು ಮಾಸಿಕ ಸಂತೆ ಅಂತ ಸುತ್ತಮುತ್ತ ನಮ್ಮೆಲ್ಲ ಪಂಚಾಯತಿಗಳಲ್ಲೂ ಒಂದೊಂದು ದಿನ ಮಾಸಿಕ ಸಂತೆ ಮಾಡ್ತಾರೆ ಸರ್.
ಹ್ಮ್ ಓಹೋ, ಏನು ಮಾಸಿಕ ಸಂತೆ ಅಂದ್ರೆ?
ಮಾಸಿಕ ಸಂತೆ ಅಂದರೆ ನಾವು ರೈತರು ಹೆಣ್ಮಕ್ಳು, ಎಸ್ ಎಚ್ ಜಿ ಮೆಂಬರ್ಗಳು, ಸಂಘದಲ್ಲಿರೋಂಥ ಮಹಿಳೆಯರು ಏನೇನು ನಾವು ಮೌಲ್ಯವರ್ಧನೆ ಮಾಡ್ತಿದ್ದೀವಿ ಅದನ್ನು ಪ್ರತಿ ವಾರಕ್ಕೊಂದ್ಸಲ, ತಿಂಗ್ಳಿಗೊಂದ್ಸಲ ಒಂದೊಂದು ಪಂಚಾಯತಿಗಳಲ್ಲಿ ಸ್ಟಾಲು ನಮ್ಗೆ ಅವಕಾಶ ಮಾಡಿಕೊಟ್ಟಿರ್ತಾರೆ.
ಹ್ಮ್ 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 ಹಾ
ಅಲ್ಲೋಗಿ ಮಾರಾಟ ಮಾಡ್ಕೊಂಡು ಬರ್ತಿದ್ದೀವಿ ಸರ್ ನಾವು.
ಹಾ ಹಾ ಈಗ ಮಾಸಿಕ ಸಂತೆಗೆ ಹೋದಾಗ ಅಲ್ಲಿ ಹೇಗಿರುತ್ತೆ ಪ್ರತಿಕ್ರಿಯೆ?
ಹ್ಞೂ ಹ್ಞೂ
ಯಾಕೆ ಅಂತ ಅಂತ ಅಂದ್ರೆ ನಮ್ಮ ಭಾಗದವ್ರೇನೆ ವಿಶೇಷವಾಗಿ ನೋಡ್ತಾರೋ ಅಥವಾ ಹೇಗಿರುತ್ತೆ
ಹ್ಞೂ ಹೌದು ಸರ್. ವಿಶೇಷವಾಗಿ ಕೆಲವರು ನೋಡ್ತಾರೆ ಸರ್, ವಿಶೇಷವಾಗಿ ನೋಡ್ತಾರೆ, ಕೆಲವರು ನಾರ್ಮಲ್ ಆಗಿ ನೋಡ್ತಾರೆ, ಕೆಲವರು ಈ ವಿಶೇಷವಾಗಿ ಮಾಡಿದ್ದಾರೆ ಹೆಣ್ಮಕ್ಳು ಮನೇಲೇ ಮಾಡಿರೋದು ಅಂತೇಳಿ ಅದನ್ನು ತುಂಬ ಗೌರವ ಕೊಟ್ಟು ಅದನ್ನು ಖರೀದಿ ಮಾಡ್ತಾರೆ.
ಹಾ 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 ಹಾ
ಖರೀದಿ ಮಾಡಿ ಮತ್ತೆ ನಮಗೆ ಅದನ್ನ ಬೇಕು ಅಂತ ಮತ್ತೆ ಆರ್ಡರ್ ಮಾಡಿ ಮತ್ತೆ ತರ್ಸ್ಕೋತಾರೆ.
ಹಾ
ಎಲ್ಲ ರೀತಿಲೂ ಇರ್ತಾರೆ ಸರ್ ಗ್ರಾಹಕರು. ಹ್ಞೂ
ಹಾ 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 ಅಂದ್ರೆ ನಮ್ಮಲ್ಲೂ ಕೂಡ ಒಳ್ಳೆ ಗ್ರಾಹಕರಿದ್ದಾರೆ ಅಂತ ಅಂತೀರ.
ಇದ್ದಾರೆ ಸರ್, ಇದ್ದಾರೆ.
ಹಾ.
ಹಾಂ
ಈ ಹೊರ ರಾಜ್ಯಗಳಿಗೆಲ್ಲ ಹೋಗಿದ್ದೆ ಅಂತ ಹೇಳಿ ಹೇಳಿದ್ರಿ, ಬಹಳ ಮುಖ್ಯವಾಗಿ ಕೇರಳಕ್ಕೆ ಹೋಗ್ತಾ ಇರ್ತೀನಿ ಆಗಾಗ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಪ್ರತಿಕ್ರಿಯೆ ಹೇಗಿರುತ್ತೆ, ಏನ್ ಇಷ್ಟಪಡ್ತಾರೆ ಅಲ್ಲಿ ಜನ?
ಸರ್, ಅಲ್ಲಿ ನಾವು ಮೊದಲನೇ ವರ್ಷ ಹೋದಾಗ ನಮಗೆ ಒಳ್ಳೆಯ ಒಂದು ಪ್ರತಿಕ್ರಿಯೆ ಇರಲಿಲ್ಲ ಸರ್.
ಹ್ಮ್
ನಮಗೆ ಕರ್ನಾಟಕದ ಫುಡ್ಡು ಚೆನ್ನಾಗಿಲ್ಲ, ಆ ಥರನೇ ನಮಗೆ ತುಂಬಾ ಬೇಜಾರಾಗಿ ರಿಟರ್ನ್ ಬರೋ ಅಷ್ಟು ಬೇಜಾರಾಗಿತ್ತು ಸರ್ ನನಗೆ.
ಹಾ ಹಾ ಹಾ
ಆಮೇಲೆ ನಾವೇ ಸುತ್ತಮುತ್ತ ನೋಡಿ ಯಾವ ಥರ ಪ್ಲ್ಯಾನ್ ಮಾಡಿ ಮಾಡಬೇಕು ಅಂತ ಒಂದು ಐಡಿಯಾ ಮಾಡಿ ಮಾಡಿದಾಗ ನಮ್ಮ ಸ್ಟಾಲಲ್ಲೂ ಕೂಡ ಅವತ್ತು ಐನೂರು ರೂಪಾಯಿ ವ್ಯಾಪಾರ ಮಾಡಿದವಳು ಮೂರನೇ ದಿನಕ್ಕೆ ಇಪ್ಪತ್ತು ಸಾವಿರ ವ್ಯಾಪಾರ ಮಾಡಿದೆ ಸರ್ ನಾನು.
ಹ್ಮ್ ಹಾ ಹಾ
ಅಲ್ಲಿ ನಾನ್ ವೆಜ್ ಜಾಸ್ತಿ ಇಷ್ಟಪಡ್ತಾರೆ ಸರ್. ಅದರಲ್ಲೂ ನಮ್ಮ ಕರ್ನಾಟಕದ ಮೈಸೂರು ಸುಲ್ತಾನ್ ಬಿರಿಯಾನಿ ಅಂದರೆ ತುಂಬಾ ಇಷ್ಟಪಡ್ತಾರೆ ಸರ್.
ಹಾ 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 ಆ ಥರದನ್ನ ಅಲ್ಲಿ ಮಾರಾಟ ಮಾಡಿದ್ರಿ.
ಹ್ಞೂ ಮಾರಾಟ ಮಾಡ್ತೀವಿ, ಅಲ್ಲೇ ಲೈವಲ್ಲಿ ಮಾಡಿ ಮಾರ್ತೀವಿ ಸರ್.
ಹಾ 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 ಈಗ ನಮ್ಮ ಭಾಗದ ಜನ ಹೇಗೆ ಅಂತ ಅಂದ್ರೆ, ಇಲ್ಲಿ ಬೇಕಾದ್ರೆ ಏನಾದ್ರು ಮಾಡ್ತೀವಿ ನಾವು, ಹೊರಗಡೆ ಹೋಗಕ್ಕಾಗೋದಿಲ್ಲ ಅಂತ ಹೇಳಿ ಅಂತಾರೆ.
ಹ್ಞೂ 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 ಹ್ಞೂ
ನಿಮ್ಗೂ ಆರಂಭದಲ್ಲಿ ಹಂಗ ಅನ್ಸಿರ್ಬೋದು, ಹೆಂಗಪ್ಪ ಹೋಗೋದು ಕೇರಳಕ್ಕೆ ಅಂತ ಹೇಳಿ.
ಹೌದು ಸರ್.
ಆ ಹೆಂಗೆ ಮನ್ಸ್ ಮಾಡಿ ಹೋದ್ರಿ ಮತ್ತೆ ಹೇಗಿತ್ತು ಅನುಭವ ಅಲ್ಲಿ?
ನಾನು ಸರ್ ಮೊದಲನೇ ಸಲ ನಾನು ಹೋದಾಗ ನನಗೆ ಏನು ಅಂತಲೇ ಗೊತ್ತಿಲ್ಲ, ನಾನು ಲೈವ್ ಫುಡ್ಡು ಮಾಡೂ ಇರಲಿಲ್ಲ.
ಹ್ಮ್
ಮೊದಲನೇ ಸಲ ಈ ಜಿಲ್ಲಾ ಪಂಚಾಯತಿಲಿ ವೀಣಾ ಮೇಡಮ್ ಅಂತ ಇದ್ದಾರೆ ಒಬ್ಬರು, ಅವ್ರು ಫೋರ್ಸ್ ಮಾಡಿದ್ರು, ಹೋಗಮ್ಮ ನೀನು ಮಾಡ್ತೀಯಾ, ನೀನು ಒಳ್ಳೆ ಮನಸ್ಸಿದೆ, ಧೈರ್ಯ ಇದೆ, ಮಾಡ್ತೀಯ ಹೋಗು ಅಂತ.
ಹಾ ಹ್ಮ್ ಹ್ಮ್
ಕೆಲವೊಂದಷ್ಟು ನಂತರ ಶ್ರೀಶಕ್ತಿ ಸಂಘದ ಮಹಿಳೆಯರೇ ಅಲ್ಲೋದ್ರೆ ನೀವು ನಮ್ಮ ಫುಡ್ ಯಾರೂ ಮೂಸೋದಿಲ್ಲ, ಕರ್ನಾಟಕದ ಫುಡ್ ಯಾರೂ ತಿನ್ನಲ್ಲ, ಆ ಥರ ಎಲ್ಲ ನನಗೆ ಹೋಗೋದು ಬೇಡ ಅನ್ನೋ ಮಟ್ಟಕ್ಕೆ ಕೆಲವೊಂದು ಕಡೆ ಒಳ್ಳೆ ಮಾಹಿತಿ ಬರೋದು, ಒಂದು ಕೆಲವೊಂದು ಕಡೆ ಬೇಡ, ಆ ಥರ ಮನಸ್ಸು ಬರ್ತಿತ್ತು.
ಹ್ಮ್
ಅವಾಗ ಮೇಡಮ್ ಹೇಳಿದ್ರು, ವೀಣಾ ಮೇಡಮ್, ಇಲ್ಲ ಹೋಗಮ್ಮ ನೀನು ಮಾಡ್ಬೋದು ಅಂತ ಹೇಳಿದ್ರು.
ಹಾ
ಆಮೇಲೆ ಕೃಷಿ ಇಲಾಖೆಯಲ್ಲಿ ಮಂಜುಳಾ ಮೇಡಮ್ ಅಂತಿದ್ದಾರೆ ಸರ್, ಅವರು ಕೂಡ ತುಂಬಾ ಸಪೋರ್ಟ್ ಮಾಡೋದು, ನನಗೆ ಧೈರ್ಯ ತುಂಬಿದೆ ಹೇಳಬೇಕು ಅಂದರೆ ಮಧುಸೂದನ್ ಸರ್, ಮಂಜುಳಾ ಮೇಡಮೇ ಸರ್.
ಹಾ ಅವರು ಹಾ
ನನಗೆ ಇಲ್ಲಿ ಕುತ್ಕೊಂಡು ಮೊದಲನೇ ಸಲ ನಾನು ನೀವಿರಲಿಲ್ಲ ಅವಾಗ ಎ ಡಿ ಎ ಮೇಡಮ್ ಜೊತೆ ನಾನು ಆಕಾಶವಾಣಿಗೆ ಬಂದಾಗ ಕೂಡ ನಾನು ಫುಲ್ಲು ಮನೆಗೆ ಹೋದ ತಕ್ಷಣ ಚಳಿ ಜ್ವರ ಬಂದಿತ್ತು ಸರ್ ನನಗೆ. ಅಷ್ಟು ಭಯ ಇತ್ತು ನನಗೆ ಮಾತಾಡೋಕ್ಕೆ ಆಗಲಿ, ಜನ ನೋಡಿದಾಗಲಿ.
ಹಾ ಹಾ ಹಾ
ಅದಕ್ಕೆಲ್ಲ ನನಗೆ ಧೈರ್ಯ ತುಂಬಿರೋರು ಮಂಜುಳಾ ಮೇಡಮೇ ಸರ್ ನನಗೆ.
ಹಾ ಮಾತಾಡ್ಲಿಕ್ಕೆ ಮತ್ತೆ ಮಾಡ್ಲಿಕ್ಕೆ.
ಹಾಂ, ಅವರು ಹೇಳಿದ್ರು ಸರ್, ಹೋಗಿ ಆ ದೇವ್ರ ಮೇಲೆ ಭಾರ ಹಾಕೋಗಿ ಮಾಡಿ ಏನೂ ಆಗಲ್ಲ ಅಂತ.
ಹಾ ಹಾ
ಅಲ್ಲಿ ಹೋಗಿ ನಾನು ಶುರು ಮಾಡಿದೆ. ಆ ಮೊದಲನೇ ವರ್ಷ ನನಗೆ ಕಷ್ಟ ಅನ್ನಿಸ್ತು, ಆದರೂ ನಾನು ಲಾಸ್ ಮಾಡ್ಕೊಂಡು ಬರಲಿಲ್ಲ ಸರ್.
ಹಾ
ಒಂದಿನ ಆ ಸ್ಟಾಲ್ ಓಪನೇ ಮಾಡಲಿಲ್ಲ, ಬೇಜಾರಾಗಿ ವ್ಯಾಪಾರ ಇಲ್ಲ.
ಹ್ಮ್ ಹಾ
ಪಕ್ಕದವರೆಲ್ಲ ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಣಿಸುವಾಗ ನಾನು ಐನೂರು ರೂಪಾಯಿ ತಗೊಂಡು ಕೌಂಟ್ರಿಗೆ ಹೋಗಕ್ಕೆ ನಂಗೆ ನಾಚಿಕೆ ಆಯ್ತಿತ್ತೆ ಸರ್.
ಹ್ಮ್ ಹ್ಮ್
ಹಂಗಾಗಿ ಅವ್ರು ಹೇಳಿದ್ದು ಸರಿ ಆಯಿತು, ಬೇಡ ವಾಪಸ್ ಹೋಗೋಣ ಅಂತ ಅನ್ನಿಸ್ತು.
ಹ್ಮ್
ಆಮೇಲೆ ಇಲ್ಲ ನಾನು ಬಂದಿದ್ದೀನಿ, ನಾನು ಅವ್ರಿಗೂ ಹೇಳಿದೆ ಸರ್ ನಾನು ಬಂದಿದ್ದೆ. ಅವ್ರು ಹೇಳಿದ್ರು ಐದು ದಿನಕ್ಕೆ ವಾಪಸ್ ಹೋಯ್ತೀರಾ ಕರ್ನಾಟಕದವ್ರು ಬಂದರೆ, ಯಾಕೆ ಬಂದ್ರಿ ಅಂತ ಕೇಳಿದ್ರು ಅವರು.
ಹ್ಮ್ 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 ಹ್ಮ್
ಅವ್ರಿಗೆ ಹೇಳಿದೆ ಸರ್ ನಾನು ಒಂದು ಮಾತು, ಸರ್ ನನಗೇನಾದ್ರು ಚೆನ್ನಾಗಿದ್ರಂತೂ ನಾನು ಹೋಗಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಗಿಬಿಟ್ರೆ ಅಷ್ಟೇ ನಾನು ವಾಪಸ್ ಹೋಗ್ತೀನಿ ಅಂತ ಹೇಳಿದೆ.
ಹಾ
ಆ ಒಂದು ಭರವಸೆ ಮೇಲೆ ಇಲ್ಲ ನಾನು ಮಾಡಲೇಬೇಕು ಅಂತ ಮಾಡಿದೆ.
ಹಾ
ಮೂರು ದಿನ ವ್ಯಾಪಾರ ಆಗಲಿಲ್ಲ, ನಾಲ್ಕನೇ ದಿನದಿಂದ ಆಯಿತು ಸರ್ ನಾನು. ಹ್ಞೂ
ಚೆನ್ನಾಗಾಯ್ತು ನಾಲ್ಕನೇ ದಿವಸದಿಂದ. ಈಗ ನಿಮ್ಗೆ ಮೂಲ ವೃತ್ತಿ ಏನಲ್ಲ, ಕೃಷಿ ಆಗ್ಬೋದು, ಮೌಲ್ಯವರ್ಧನೆ ಆಗ್ಬೋದು, ಮೂಲ ವೃತ್ತಿ ಅಲ್ಲ.
ಇಲ್ಲ ಸರ್.
ಇತ್ತೀಚೆಗೆ ಕಲ್ತ್ಕೊಂಡು ಮಾಡ್ತಾರ ಅಂತವ್ರು ನೀವು.
ಸರ್ ನಾನು ಮದುವೆ ಆಗಿ ಬಂದಾಗ ನನಗೇನೂ ಗೊತ್ತಿರಲಿಲ್ಲ ಸರ್.
ಹಾ
ನಮ್ಮೂರಲ್ಲೇ ಹೇಳಿದರು ನನಗೆ, ಇವಳು ಮೂರು ತಿಂಗಳು ಇರಲ್ಲ, ಇವಳಿದ್ರೆ ನಾವು ಆಮೇಲೆ ನೋಡ್ಕೊಳ್ಳಿ ಆ ಥರ ಎಲ್ಲ ನನ್ನ ಬಗ್ಗೆ ಚಾಲೆಂಜ್ ಮಾಡಿದರು ಸರ್ ನನಗೆ.
ಹಾ ಹ್ಮ್ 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 ಹ್ಮ್
ಆ ಟೈಮಲ್ಲೇ ನನಗೆ ವ್ಯವಸಾಯದಲ್ಲೂ ಕೂಡ ತುಂಬಾ ನಷ್ಟ ಆಗಿ, ಜನಗಳು ಬೇರೆ ಈ ಥರ ಮಾತು, ವ್ಯವಸಾಯದಲ್ಲೂ ನಷ್ಟ, ನನ್ನ ಜೀವನನೇ ಬೇಡ ಅನ್ನೋಷ್ಟು ಮಟ್ಟಕ್ಕೆ ಬಂದಿದೆ ಸರ್ ನಾನು.
ಹ್ಮ್ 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 ಹಾ ಹಾ
ಇದ್ದಕ್ಕಿದ್ದಂಗೆ ಹೈನುಗಾರಿಕೆ ಸ್ಟಾರ್ಟ್ ಮಾಡಿ, ಹೈನುಗಾರಿಕೆಲಿ ಒಂದು ಸ್ವಲ್ಪ ಲಾಭದಾಯಕ ಅನ್ಸಿದ ಮೇಲೆ ನನಗೆ ಹೈನುಗಾರಿಕೆಯಿಂದನೇ ಕೃಷಿಗೆ ಬಂದೆ, ಕೃಷಿಯಿಂದನೇ ಮೌಲ್ಯವರ್ಧನೆಗೆ ಬಂದೆ.
ಹ್ಮ್ ಹಾ ಹ್ಮ್
ಎಲ್ಲ ಇಲಾಖೆಯವ್ರು ಸಪೋರ್ಟ್ ಮಾಡಿದ್ರು.
ಹ್ಮ್
ಈ ಥರದ್ರಿಂದ ನನಗೆ ಕೃಷಿ ಬಗ್ಗೆ ಒಲವು ಬಂತು. ಈಗ ಒಂದಷ್ಟು ಲಾಭದಲ್ಲೂ ಇದ್ದೀವಿ ಸರ್ ನಾವು.
ಹಾ ಹಾ ಹಾ
ಮುಂಚೆ ಎಲ್ಲ ತುಂಬ ನಷ್ಟ ಅಂದ್ರೇನು ಇರೋದೇ ಜೀವನನೇ ಬೇಡ ಅನ್ನೋಷ್ಟು ಮಟ್ಟಿಗೆ ನಷ್ಟ ಅನುಭವಿಸಿದ್ವಿ ಸರ್ ನಾವು.
ಹ್ಮ್ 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 ನಷ್ಟ ಆದ್ರೂ ಕೂಡ ಹೆಂಗೆ ಧೈರ್ಯ ತಗೊಂಡ್ರಿ ನೀವು, ಇಲ್ಲೇ ನಿಲ್ಬೇಕು, ಇಲ್ಲೇ ಮಾಡ್ಬೇಕು ಅಂತ ಹೇಳ್ಬಿಟ್ಟು?
ಸರ್ ನನ್ನ ಮಾವ ಮತ್ತು ನನ್ನ ತಂದೆಯವ್ರ ಜೊತೆ ನಾನು ಮಾತು ತಗೋಬಿಟ್ಟಿದ್ದೆ ಸರ್, ನಾನು ಕೃಷಿನೇ ಅವಲಂಬಿಸಿ ಜೀವನ ಮಾಡ್ತೀನಿ ಅಂತ.
ಹಾ ಮಾಡ್ತೀನಿ ಹಾ
ಆ ಮಾತು ತಗೊಂಡಾದ್ಮೇಲೂ ನಾನು ಇರಬಾರ್ದು ಅನ್ನೋದೊಂದು ನನಗೆ ಬಂದಾಗ, ನನ್ನ ಮಕ್ಕಳು ನೋಡಿ ನಾನು ಬದುಕಬೇಕು ಅಂತ, ಆ ಮಕ್ಕಳುಗೋಸ್ಕರನಾರು ಬದುಕಬೇಕು ಅಂತ ಹೇಳಿ ಯೋಚನೆ ಮಾಡಿ ಬದುಕ್ತೆ ನಾನು.
ಹ್ಮ್ ಹ್ಮ್
ಅದಾದಮೇಲೆ ಹೈನುಗಾರಿಕೆ ಶುರು ಮಾಡಿದೆ.
ಹ್ಮ್
ಹೈನುಗಾರಿಕೆಯಿಂದನೇ ನಾನು ಮೇಲೆ ಬಂದಿದ್ದೀನಿ ಸರ್.
ಹಾ ಹಾ ಈಗ ನೀವು ಮೌಲ್ಯವರ್ಧನೆ ಮಾಡ್ದಾನೆ, ಈ ತರದ ಎಲ್ಲ ಪದಾರ್ಥಗಳನ್ನು ಮಾಡ್ದಾನೆ, ಬರೀ ಕೃಷಿ ಮಾಡ್ಕೊಂಡು ಒಂದಷ್ಟು ಬೆಳೆ ಬೆಳ್ಕೊಂಡು ಇದ್ದಿದ್ರೆ ಹೆಂಗಿರ್ತಾ ಇತ್ತು ಜೀವನ ನಿಮ್ದು?
ಹ್ಞೂ ಹ್ಞೂ ಅಷ್ಟೇನು ಚೆನ್ನಾಗಿರ್ತಾ ಇರಲಿಲ್ಲ ಸರ್. ನಾವು ಏನೋ ಬೆಳಿತೀವಿ, ಬೆಳೆದಿದ್ದು ತಗೊಂಡೋಗಿ ಮಧ್ಯವರ್ತಿಗೆ ಕೊಡ್ತೀವಿ, ಅದರಿಂದ ನಮ್ಗೆ ಅಷ್ಟು ಲಾಭ ಬರ್ತಾ ಇರಲಿಲ್ಲ ಸರ್.
ಹ್ಮ್
ಇವಾಗ ನಾವು ಏನು ಬೆಳಿತೀವಿ ಅದನ್ನು ನಾವೇ ನೇರವಾಗಿ ಮಾರಾಟ ಮಾಡ್ತಿದ್ವಿ ಸರ್.
ಹಾ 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 ಹಾ
ನಮ್ಮನೆಯವ್ರಿಗೂ ಕೂಡ ಅಂಥ ಇಂಟ್ರೆಸ್ಟ್ ಏನು ಇರಲಿಲ್ಲ ಅವಾಗ.
ಹ್ಮ್
ನಾವು ಹೋಗಿ ನಾವೇ ಮಾರಬೇಕು ಆ ಥರ ನಾಚಿಕೆ ಪಟ್ಕೊಳ್ಳೋರು.
ಹ್ಮ್
ಮೊದಲನೇ ಸಲ ನಾವು ಮೂರು ಎಕರೆಗೆ ಬಾಳೆ ಹಾಕಿದ್ವು, ಅದು ಚೆನ್ನಾಗಿ ಬಂತು ಬಾಳೆನೂ, ಕೊರೋನಾನು ಬಂದ್ಬಿಡ್ತವಾಗ ನಮಗೆ ತುಂಬಾ ಲಾಸ್ ಆಯಿತು.
ಹ್ಮ್
ನಮ್ಮನೆಯವ್ರು ನೋವು ಕೂತ್ಕೊಂಡು ಮಾರ್ಕೆಟಲ್ಲಿ ನಾವೇ ಯಾಕೆ ಮಾರಬಾರ್ದು ಅಂತ ಕೇಳಿದಾಗ, ನನಗೇನು ಮಾನ ಮರ್ಯಾದೆ ಇಲ್ವಾ ರೋಡಲ್ಲಿ ಮಾರೋಕ್ಕೆ ಅಂತಲೇ ಕೇಳಿದ್ರು ಅವರು.
ಹ್ಮ್ ಹ್ಮ್
ಅದಕ್ಕೆ ನಾವು ಬೆಳೆದಿರೋ ಬೆಳೆ ಮಾರೋದಕ್ಕೆ ನಮ್ಗೆ ಯಾಕೆ ನಾಚಿಕೆ, ನಮ್ಮ ಕೆಲಸ ಅಲ್ವಾ ಅದು, ಇಬ್ಬರು ಹೋಗೋಣ ನಡೀರಿ ಅಂತ ನಾನು ಹೇಳಿದಾಗ, ಇಲ್ಲ ನಾನು ಹೋಗಿ ಮಾರ್ಕೊಬತ್ತೀನಿ.
ಹಾ ಹ್ಮ್
ಒಂದು ಎರಡು ದಿನ ಹೋದರು ಅಮ್ಮ ಇವಾಗ ಕಂಟಿನ್ಯೂಸ್ ಆಗಿ ನಾವು ಏನೇ ಬೆಳೆದ್ರು ಅವರೇ ಕೂತ್ಕೊಂಡು ನೇರವಾಗಿ ಮಾರಾಟ ಮಾಡ್ತೀವಿ ಸರ್.
ಮಾರಾಟ ಮಾಡ್ತಾರೆ. ಹಾ ಮುಂದಿನ ದಿವಸಗಳಲ್ಲಿ ಇನ್ನೂ ಏನೇನು ಮಾಡಬೇಕು ಅಂತ ಆಲೋಚನೆ ಇದೆ ನಿಮ್ಗೆ?
ಸರ್, ನಾವು ತರಕಾರಿಗಳನ್ನ ಬೆಳಿತಿದ್ದೀವಿ.
ಹಾ
ಆ ಬೆಳೆದಿದ್ದನ್ನ ಹೊರಗಡೆಗೆ ಇನ್ನೂ ಜಾಸ್ತಿ ಬೆಲೆಗೆ ಟ್ರಾನ್ಸ್ಪೋರ್ಟ್ ಮಾಡಬೇಕು ಅಂತ ಒಂದು ನಮ್ಮದೇ ಒಂದು ಬ್ರ್ಯಾಂಡಿಂಗಲ್ಲಿ ಆ ಥರ ಏನಾದ್ರು ಮಾಡಿದ್ರೆ ನಮಗೆ ರೈತರಿಗೆ ಯಾವುದೇ ರೀತಿ ಸಾಲ ಆಗಿರ್ಬೋದು, ನಷ್ಟಗಳು ಈ ಥರ ಆಗಲ್ಲ.
ಹಾ ಹ್ಮ್ ಹ್ಮ್
ನಾವು ಏನು ಬೆಳಿತೀವಿ ಅದಕ್ಕೆ ಒಂದು ನಿಖರವಾದ ಬೆಲೆ ನಮಗೆ ಮುಂಚೆ ಗೊತ್ತಾಗ್ಬಿಟ್ರೆ ರೈತರು ಯಾವುದೇ ರೀತಿ ಸಾಲಕ್ಕೆ ಸಿಗಾಕೊಳ್ಳಲ್ಲ ಅಂತ ಅನ್ಕೋತೀನಿ ಸರ್ ನಾನು.
ಹಾ
ಆ ಥರ ನಾವು ಏನು ಬೆಳಿತೀವಿ ಅದನ್ನ ಹೊರಗಡೆಗೆಲ್ಲ ಈಗ ನಾವು ಇಲ್ಲಿ ಎಳ್ನೀರ ಇಪ್ಪತ್ತು ರೂಪಾಯಿ ಕೊಡ್ತೀವಿ, ಅಲ್ಲಿ ಐವತ್ತು ರೂಪಾಯಿಗೆ ಮಾಡ್ತಾರೆ.
ಹೌದು
ನಮ್ಗೆ ಅಷ್ಟು ಬೆಲೆ ಸಿಗರೆ ನಮ್ಗೆ ಯಾಕೆ ಸರ್ ನಷ್ಟ ಆಗುತ್ತೆ?
ಹೌದು
ಆ ಥರ ಒಂದು ಏನಾದ್ರು ನಮಗೆ ಮಾಡಿದ್ರೆ ರೈತರುಗಳ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ.
ಹಾ ಹಾ ಆ ಥರದಲ್ಲಿ ಇನ್ನು ಮುಂದುವರಿಬೇಕು ಅನ್ನೋಂಥದ್ದು ತಮ್ಮ ಆಶಯ.
ಹ್ಞೂ, ಮುಂದುವರಿಬೇಕು. ಹ್ಞೂ
ಇದುವರೆಗೆ ಈ ಒಂದು ಸಿರಿಧಾನ್ಯಗಳ ಮೌಲ್ಯವರ್ಧನೆಯಲ್ಲಿನ ಅನುಭವಗಳು ಹಾಗೂ ಮಾರಾಟದಲ್ಲಿನ ಅನುಭವಗಳನ್ನು ನಮ್ಮ ಕೇಳುಗರೊಂದಿಗೆ ಹಂಚ್ಕೊಂಡ್ರಿ. ಇನ್ನೂ ಕೂಡ ಸಾಕಷ್ಟು ಆಸಕ್ತರಿರ್ತಾರೆ, ಮಾಡಬೇಕು ಅನ್ನೋ ಅಂತ ಆಸೆ ಇರುತ್ತೆ, ಅವ್ರಿಗೆ ಸರಿಯಾದಂತಹ ಮಾರ್ಗದರ್ಶನ ಇರೋದಿಲ್ಲ, ತರಬೇತಿ ಇರೋದಿಲ್ಲ. ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ, ನಿಮ್ಮ ಮಾರ್ಗದರ್ಶನ ಬೇಕು ಅಂತ ಹೇಳಿದ್ರೆ ಅವರು ನಿಮ್ಮನ್ನ ಹೇಗೆ ಸಂಪರ್ಕಿಸಬಹುದು?
ಸರ್, ನನ್ನ ದೂರವಾಣಿ ಸಂಖ್ಯೆ ಹೇಳಲ್ಲ ಸರ್ ನಾನು?
ಹಾ ಹೇಳಿ ಹೇಳಿ.
Double nine double zero eight nine six two five one.
ಹಾ ಹಾ ಇನ್ನೊಮ್ಮೆ ಹೇಳಿ ನಿಮ್ಮ ಸಂಪರ್ಕ ಸಂಖ್ಯೆ.
Double nine double zero eight nine six two five one.
ಒಳ್ಳೆಯದು ಕವಿತಾ ಅವರೇ, ಇದುವರೆಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಸಿರಿಧಾನ್ಯಗಳ ಮೌಲ್ಯವರ್ಧನೆ ಹಾಗೂ ಮಾರಾಟದಲ್ಲಿನ ಅನುಭವಗಳನ್ನ ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ತಾವು ಹಂಚಿಕೊಂಡ್ರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.